Akashvani Bengaluru Media Alumni Association of Mangala Gangotri ಮತ್ತು ಶಾರದಾ ವಿಕಾಸ್ ಟ್ರಸ್ಟ್ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಇತ್ತೀಚೆಗೆ ಬನ್ನೇರುಘಟ್ಟ ರಸ್ತೆಯ ಬಸವನಪುರದ ರಾಕ್ವುಡ್ ಗ್ರೀನ್ ಪಬ್ಲಿಕ್ ಸ್ಕೂಲ್ ಆವರಣದಲ್ಲಿ ಆಹ್ವಾನಿತ ಶ್ರೋತೃಗಳ ಸಮ್ಮುಖದಲ್ಲಿ ನಡೆದ cyber ಜಾಗೃತಿ ಕಾರ್ಯಕ್ರಮದ ಆಯ್ದ ಭಾಗಗಳು. ಈಗ ಕೇಳಿ ಬೆಂಗಳೂರು ಉತ್ತರ ಸೆನ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಶಿವರತ್ನ S ಅವರ ಮಾತುಗಳು.
Cyber crime awareness ಅನ್ನೋದು ಅಥವಾ cyber ಕ್ರೈಮ್ಗಳ ಬಗ್ಗೆ ಮಾಹಿತಿ ಎಲ್ಲರಿಗೂ ಅವಶ್ಯಕತೆ ಇರೋದು ಯಾಕೆ ಅಂತ ಹೇಳಿದ್ರೆ, ನಾವೀಗ ಕಂಪ್ಲೀಟ್ಲಿ ಡಿಜಿಟಲೈಸೇಷನ್ ಕಡೆ ಹೊರಟ್ಬಿಟ್ಟಿದೀವಿ ದೇಶವಾಗಿ. ನಮ್ಮೆಲ್ಲರ ಕೈಗಳಲ್ಲೂ ಸ್ಮಾರ್ಟ್ ಫೋನ್ಗಳಿದಾವೆ. ನಮ್ಮ ಎಲ್ಲರ ಆಕ್ಟಿವಿಟೀಸ್ನು ಸಹ ನಾವು ಸ್ಮಾರ್ಟ್ ಫೋನು, ಲ್ಯಾಪ್ಟಾಪ್, ಪಿಸಿಗಳು ಇದರಲ್ಲಿ ಕಂಟ್ರೋಲ್ ಮಾಡ್ಕೊಂಡು ಮ್ಯಾನೇಜ್ ಮಾಡ್ತಾ ಇದೀವಿ. ಬೆಳಿಗ್ಗೆ ಎದ್ದು ಹಾಲ್ ಬುಕ್ ಮಾಡಬೇಕು ಅಂತ ಹೇಳಿದ್ರೆ ಅಪ್ಲಿಕೇಶನ್, ಮನೆಗೆ ತರಕಾರಿ ತರಬೇಕು ಅಂತಂದ್ರೆ ಅಪ್ಲಿಕೇಶನ್, ಇವಾಗ ಮ್ಯಾಟ್ರಿಮೋನಿಯಲ್ ಹೆಣ್ಣು ಗಂಡು ಹುಡುಕಬೇಕು ಅಂದ್ರೆ ಅಪ್ಲಿಕೇಶನ್, ಮನೆಯಲ್ಲಿ ಒಂದು ವಸ್ತು ಇಲ್ಲ ಅಂತಂದ್ರೆ ಫಸ್ಟ್ ಮಾಡೋದೇ ಗೂಗಲ್ ಸರ್ಚ್, ಕರೆಕ್ಟಾ? ಇದನ್ನೆಲ್ಲರೂ ಮಾಡ್ತಾ ಇರೋದ್ರಿಂದ ನಾವು ಗೊತ್ತಿಲ್ಲದ ಟೆಕ್ನಾಲಜಿಗೆ, ಟೆಕ್ನಿಕಲ್ ಲೈಫಿಗೆ ನಮ್ಮ ಜೀವನನ ಹೆಚ್ಚು ಒಳಪಟ್ಟಿರೋದ್ರಿಂದ ಇದರಿಂದ ಆಗುವಂತಹ ಸಮಸ್ಯೆಗಳ ಬಗ್ಗೆ ಅರಿವಿನ ಅವಶ್ಯಕತೆ ಇದೆ. ನಾವ್ ಯಾರು ಕಂಪ್ಯೂಟರ್ ಯೂಸ್ ಮಾಡಲ್ಲಪ್ಪ, ನನ್ನ ಕೈಯಲ್ಲಿ ಫೋನ್ ಇಲ್ಲಪ್ಪ, ನಾನು ಸುಮ್ನೆ ನನ್ನ ದುಡ್ಡನ್ನ ಮನೆಯಲ್ಲಿ ಇಟ್ಕೊಂಡಿರ್ತೀನಿ ಸಂಪಾದನೆ ಮಾಡಿ, ಯಾರ ಬಗ್ಗೆನೂ ಹೆಚ್ಚು ಮಾಹಿತಿ ಶೇರ್ ಮಾಡಲ್ವ ಅನ್ನೋ ಜೀವನನ ನಾವು ದಾಟ್ಬಿಟ್ಟಿದೀವಿ. ಈಗ 10 ವರ್ಷದ ಮಕ್ಕಳುಗಳು ಇವತ್ತು ಫಾಲ್ಸ್ ಡೇಟ್ಗಳನ್ನ ಕೊಟ್ಟು ಇನ್ಸ್ಟಾಗ್ರಾಮು, ಫೇಸ್ಬುಕ್ ಅಲ್ಲಿ ಇದ್ದಾರೆ. ತುಂಬಾ ಏಜ್ ಆಗಿರೋರು ಸಹ ಡಿಜಿಟಲಿ ಯೂಸ್ ಮಾಡೋದನ್ನ ಶುರು ಮಾಡಿದ್ದಾರೆ. ಸೊ ಅದರಿಂದ ನನ್ನ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಏನಿದೆ ಅದನ್ನ ನೀವು ದಯಮಾಡಿ ಕೇಳಿ. ನಿಮಗೆ ಅಪ್ಲಿಕಬಲ್ ಆಗುತ್ತಾ, ಇವತ್ತಿಗೆ ಅಪ್ಲಿಕಬಲ್ ಆಗುತ್ತಾ ಗೊತ್ತಿಲ್ಲ. ಈ ಮಾಹಿತಿ ನಿಮಗಾಗಿರ್ಬೋದು, ನಿಮ್ ಮನೆಯವ್ರಿಗಾಗಿರ್ಬೋದು, ನಿಮ್ಮ ಮನೇಲಿರೋ ಸಣ್ಣ ಮಕ್ಕಳುಗಳಿಗಾಗಿರ್ಬೋದು, ಖಂಡಿತ ಉಪಯೋಗ ಆಗುತ್ತೆ. ಆಯ್ತಪ್ಪ, ಈ ಇನ್ಸ್ಪೆಕ್ಟರ್ ಯಾಕೆ ಮಾತಾಡ್ಬೇಕು, ಯಾರಾದ್ರೂ ಮಾತಾಡ್ಬೋದಲ್ವಾ ಅಂತ. ಸೊ ನಮ್ CP sir ಈಗ ಬೆಂಗಳೂರಲ್ಲಿ ಒಟ್ಟು 9 ಪೊಲೀಸ್ ಸ್ಟೇಷನ್ಗಳಿದಾವೆ. ನೀವು CP sir ಬಂದಾಗ ನೋಡಿದ್ರಿ, ಲಾ ಅಂಡ್ ಆರ್ಡರ್ ಇನ್ಸ್ಪೆಕ್ಟರ್ ನೋಡಿದ್ರಿ, ಖಾಕಿನಲ್ಲಿ ಇದ್ದವ್ರನ್ನ, ಟ್ರಾಫಿಕ್ ಅಲ್ಲಿ ಇದ್ದಿದ್ದ ಇನ್ಸ್ಪೆಕ್ಟರ್ ನೋಡಿದ್ರಿ. ಅದೇ ರೀತಿ ಸೈಬರ್ಗೆ ಅಂತಾನೆ ಬೆಂಗಳೂರಲ್ಲಿ 9 ಠಾಣೆಗಳಿದಾವೆ. ನಮ್ಮ ಇಡೀ ಕರ್ನಾಟಕದಲ್ಲಿ 44 ಪೊಲೀಸ್ ಸ್ಟೇಷನ್ಗಳು cyber economic and narcotic stations ಅಂತ ಇದಾವೆ. ಸೊ ಪ್ರತಿಯೊಂದು ಸೆನ್ ಸ್ಟೇಷನ್ಗೂ ನಾವು ಇನ್ಸ್ಪೆಕ್ಟರ್ಗಳು ಪೋಸ್ಟಿಂಗ್ ಆಗಿ ಬರ್ತೀವಿ. ಸೊ ನನ್ನ ಅನುಭವ ಏನು ನಿಮಗೆ ಇದೊಂದು ಪಾಠ ಹೇಳಲಿಕ್ಕೆ ಅಂದ್ರೆ, ಕೇವಲ ಒಂದೇ ವರ್ಷದ ಅನುಭವ. ಲಾಸ್ಟ್ ಇಯರ್ ಎಕ್ಸಾಕ್ಟ್ಲಿ ಇದೇ ಪೀರಿಯಡ್ ಅಲ್ಲಿ ನಾನು ಸೆನ್ ಪೊಲೀಸ್ ಠಾಣೆ ಯಶವಂತಪುರ, ಸೊ ಅದು ನಾರ್ತ್ ಡಿವಿಷನ್, ಪ್ರತಿಯೊಂದು ಡಿವಿಷನ್ಗೂ ಒಂದೊಂದು ಸೆನ್ ಪೊಲೀಸ್ ಸ್ಟೇಷನ್ ಇದೆ. ನಿಮಗೂ ಇದ್ರ ಬಗ್ಗೆ ಮಾಹಿತಿ ಇರಬೇಕು. ನಿಮ್ ಮನೆ ಇರೋ ಕಡೆ ಎಲ್ಲಿ ನಿಯರೆಸ್ಟ್ ಲೋಕಲ್ ಪೊಲೀಸ್ ಸ್ಟೇಷನ್ ಇದೆಯೋ ಹಾಗೆ cyber ಪೊಲೀಸ್ ಸ್ಟೇಷನ್ ಎಲ್ಲಿದೆ ಅನ್ನೋದು ನೀವು ಜಸ್ಟ್ ಗೂಗಲ್ ಮಾಡಿದ್ರೆ ಮಾಹಿತಿ ಸಿಗುತ್ತೆ.
ಸೊ ಯಶವಂತಪುರದಲ್ಲಿ ನಾನು ಒಂದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಅನುಭವ ಏನು ನಾನ್ ನಿಮ್ಗೆ ಹೇಳಲಿಕ್ಕೆ ಅಂತ ಹೇಳಿದ್ರೆ, ಇಲ್ಲಿ ಕೂತಿರೋ ಎಲ್ಲಾ ತರ ಏಜ್ ಗ್ರೂಪ್ ಅವ್ರನ್ನು ನಾನು ವಿಕ್ಟಿಮ್ಸ್ ಆಗಿ ನೋಡಿದ್ದೀನಿ. 80ರಿಂದ 85 ವರ್ಷದ ಲೇಡಿ ಬೆಡ್ ಮೇಲೆ ಇಳಿಸಿ ಹತ್ತಿಸ್ಬೇಕು ಅಂದ್ರೆ ಒಬ್ರು ಹೆಲ್ಪ್ ಬೇಕು, ಅವರಿಗೂ ಸಹ ಲಕ್ಷಾಂತರ ರೂಪಾಯಿ cyber ಫ್ರಾಡ್ ಆಗಿದೆ. ಹೇಗಾಗಿದೆ ಅಂತ ಹೇಳಿದ್ರೆ because of mobile phone. ಅವ್ರು ಎಲ್ಲೂ ಹೋಗ್ಲಿಲ್ಲ, ಮನೆಯಿಂದ ಆಚೆಗಡೆ ಹೋಗ್ಲಿಲ್ಲ, ಅವ್ರನ್ನ ಹಿಡ್ಕೊಂಡು ಬೆಡ್ ಇಂದ ಕೆಳಗಡೆ ಇಳಿಸ್ಬೇಕು, ಒಂದ್ ವಾಶ್ರೂಮ್ ಹೋಗ್ಬೇಕು ಅಂದ್ರೆ ಅವ್ರಿಗೆ ಹೆಲ್ಪ್ ಮಾಡಬೇಕು. But she has lost lakhs of rupees. 10-12 ವರ್ಷದ ಮಕ್ಕಳುಗಳಿಗೂ ಸಹ cyber ಫ್ರಾಡ್ಗಳಾಗಿದ್ದಾವೆ in the field of social media. So nobody is spared from the cyber fraudsters. ತಲೆ ಗಟ್ಟಿಗಿದೆ ಅಂತಂದ್ರೆ ಬಂಡೆಗೆ ಹೋಗಿ ಗುದ್ಕೊಳಕ್ಕಾಗಲ್ವಲ್ಲ. ಸೊ ಅದರಿಂದ ನಮ್ಮ ಸುತ್ತಮುತ್ತ ಸಮಸ್ಯೆಗಳು ಹೆಚ್ಚಾಗ್ತಿದೆ ಅಂದ್ರೆ ಅದರ ಬಗ್ಗಿನ ಅರಿವಿನ ಜೊತೆಗೆ ಅದನ್ನ ಹೇಗೆ ಫೇಸ್ ಮಾಡಬೇಕು, ಪ್ರಿಕಾಷನ್ಸ್ ನ ಯಾವ ರೀತಿ ತಗೋಬೇಕು, ನಾವ್ ಯಾಕೆ ಅವೇರ್ ಆಗಿರ್ಬೇಕು ಅನ್ನೋ ಮೈಂಡ್ ಸೆಟ್ ಇಂದ ಒಂದ್ 15-20 ನಿಮಿಷ ಕೇಳಿ. ಪರ್ಟಿಕ್ಯುಲರ್ ಆಗಿ ನಾನು ಮಕ್ಕಳುಗಳಿಗೆ, ಯಾಕಂದ್ರೆ ಇಲ್ಲಿ ಎಲ್ಲಾ ಏಜ್ ಗ್ರೂಪ್ ಅವ್ರು ಇದ್ರು ಸಹ ಮೇಜರ್ಲಿ ಫಾರ್ ಸ್ಟೂಡೆಂಟ್ಸ್, ನಾನು ಆಫೀಸರ್ ಆಗಿ ನನ್ ಮುಂದೆ ನಿಮ್ ತರ ಏಜ್ ಗ್ರೂಪ್ ಮಕ್ಕಳುಗಳು ಬಂದಿದ್ದಾರೆ ಕಂಪ್ಲೇಂಟ್ಗಳನ್ನ ತಗೊಂಡು, ಹೇಗೆ ಇನ್ವಾಲ್ವ್ ಆಗಿ ಅವ್ರ ಲೈಫ್ ಸ್ಪಾಯ್ಲ್ ಆಗಿದೆ, ಅವ್ರ ಪೇರೆಂಟ್ಸ್ ಸಫರ್ ಆಗಿದ್ದಾರೆ, ಈ ತರ ಸಮಸ್ಯೆಗಳನ್ನ ಇಟ್ಕೊಂಡು ಅದಕ್ಕೆ ರಿಲೇಟೆಡ್ ಹೆಚ್ಚನ್ನ ಹೇಳ್ತೀನಿ. ಸೊ ಈಗ ನಾನು ಈ ಏನ್ ಸೆನ್ ಪೊಲೀಸ್ ಸ್ಟೇಷನ್ ಇದೆಯಲ್ಲ, ಈ ಸ್ಟೇಷನ್ ಅಲ್ಲಿ ಒಂದು ವರ್ಷದಲ್ಲಿ ಅರೌಂಡ್ ಒಂದು 3000 ಕಂಪ್ಲೇನೆಂಟ್ಸ್ ಬಂದಿದ್ದಾರೆ. ಸೊ ನೀವು ಇಮ್ಯಾಜಿನ್ ಮಾಡ್ಕೋಬಹುದು, ಪ್ರತಿ ದಿನ ನಾವು ಒಂದು 3, 4, 5, 6 ಕಂಪ್ಲೇಂಟ್ಗಳನ್ನ ರಿಜಿಸ್ಟರ್ ಮಾಡ್ತಾ ಇದೀವಿ. ಅದರಲ್ಲಿ ಆಲ್ ಏಜ್ ಗ್ರೂಪ್ ಅವರು, ತುಂಬಾ ತಿಳುವಳಿಕೆ ಇರೋರು ಇದ್ದಾರೆ, IT professionals ಇದ್ದಾರೆ, ವೆಲ್ ಎಜುಕೇಟೆಡ್ ಇದ್ದಾರೆ, ಮಾಧ್ಯಮಿಕವಾಗಿ ಎಲ್ಲಾ ಭಾಷೆಗಳು ಗೊತ್ತಿರೋರು ಇದ್ದಾರೆ, ಎಲ್ಲೆಲ್ಲಿಂದ ಬಂದು ಸೆಟಲ್ ಆಗಿರೋರು ಇದ್ದಾರೆ. ಸೊ ಅದರಿಂದ cyber crime does not spare anybody. So let us be aware about it. Cyber ಜಾಗೃತಿ ಎಲ್ಲ ಎಷ್ಟು ಅವರು ನಾವು ಮಾಡೋ ಸ್ಪೀಕರ್ಸ್ ಕೊಡೋದನ್ನ ನೀವು ಬ್ರೈನ್ ಅಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ. ಸೊ ಸ್ಟೂಡೆಂಟ್ಸ್ ಫಸ್ಟ್ ಗುಣ, ನಾನು ಸ್ಟೂಡೆಂಟ್ ಆಗಿ ಹೊರಗೆ ಬಂದು ಆಫೀಸರ್ ಆಗಿದ್ರು ನಾನು ಸರ್ ತರನೇ ನಾನು ಹೇಳ್ತೀನಿ, a tip that you all needs to follow ಅಂದ್ರೆ, ಯಾವ್ದಾದ್ರೂ ಕ್ಯಾಂಪಸ್ಗಳಲ್ಲಿ ನಿಮ್ಗೆ ಅವೇರ್ನೆಸ್ ಏನಾದ್ರೂ ಮಾಡಿದ್ರೆ please carry a book, please carry a pen, because you can't remember everything. ಕ್ಲಿಯರಾ? ಸೊ ನಾನು ಆತರ ಇದ್ದಿದ್ರೆ ನಿಮ್ಗೊಂದು ಶಾರ್ಟ್ ಇದ್ರ ತರ ಮಾಡಿಸ್ಬಿಡ್ತಿದ್ದೆ. ಜನರಿಕ್ ಆಗಿ ಹೇಳ್ತೀನಿ, cyber crime ಅಂತಂದ್ರೆ ನಿಮ್ಮ ಲೆವೆಲ್ಗೆ ಅರ್ಥ ಆಗೋ ರೀತಿ ಕಂಪ್ಯೂಟರ್, ಇಂಟರ್ನೆಟ್ ಇದನ್ನೆಲ್ಲ ಉಪಯೋಗಿಸಿ ಆಗುವಂತಹ ಕ್ರೈಮ್ಗಳಂತ ತಗೊಳ್ಳಿ, ಅಷ್ಟೇ ಸಾಕು. ಅದನ್ನ ಎರಡು ರೀತಿ ನಾನು ಹೇಳ್ತೀನಿ ನಿಮ್ಗೆ ಅರ್ಥ ಆಗೋ ರೀತಿ. ಎರಡೇ ಟೈಪ್ ನಾವು ಸ್ಟೇಷನ್ಗಳಲ್ಲಿ ನೋಡ್ತಾ ಇರೋದು. ಒಂದು ಫೈನಾನ್ಷಿಯಲ್ ಫ್ರಾಡ್ಸ್, ಇನ್ನೊಂದು non financial frauds. Financial frauds ಅಂತಂದ್ರೆ cyber ಫ್ರಾಡ್ಸ್ಟರ್ಸ್ ಯಾವುದೋ ಒಂದು ಮಾಧ್ಯಮದಲ್ಲಿ ಒಂದು ವ್ಯಕ್ತಿಗೆ, ವಿಕ್ಟಿಮ್ಗೆ ಕನೆಕ್ಟ್ ಆಗಿ ಅದರಿಂದ ಹಣಕಾಸಿನ ತೊಂದರೆ, ದುಡ್ಡನ್ನ ಕಳ್ಕೊಂಡ್ರೆ ಅದನ್ನ ನಾವು ಫೈನಾನ್ಷಿಯಲ್ ಫ್ರಾಡ್ಸ್ ಅಂತ ಕರಿತೀವಿ. ನಾನ್ ಫೈನಾನ್ಷಿಯಲ್ ಫ್ರಾಡ್ಸ್ ಅಂತಂದ್ರೆ ಸೋಷಿಯಲ್ ಮೀಡಿಯಾ ಫ್ರಾಡ್ಗಳು. ಅಲ್ಲಿ ದುಡ್ಡು ಕಾಸು ಕಳ್ಕೊಳ್ಳೋದಿಲ್ಲ ವ್ಯಕ್ತಿ, ಆದ್ರೆ ಅವ್ರ ವ್ಯಕ್ತಿತ್ವ, ಅವರ ಘನತೆ, ಅವರ ವೈಯಕ್ತಿಕವಾದಂತಹ ಡೀಟೇಲ್ಸ್ ಈ ತರದ್ ಎಕ್ಸ್ಪೋಸ್ ಆಗುತ್ತೆ. ಇದನ್ನ ನಾವು ನಾನ್ ಫೈನಾನ್ಷಿಯಲ್ ಫ್ರಾಡ್ಸ್ ಅಂತೀವಿ ಅಥವಾ ಸೋಷಿಯಲ್ ಮೀಡಿಯಾ ಫ್ರಾಡ್ಸ್ ಅಂತೀವಿ. ಉದಾಹರಣೆಗೆ ನಿಮ್ದು ಯಾರ್ದೋ ಒಬ್ರದ್ದು ಅಕೌಂಟ್ ಹ್ಯಾಕ್ ಆಯ್ತು ಅಂತ ಅನ್ಕೊಳ್ಳಿ. ಈಗ ನೀವು ಇಲ್ಲಿ ಕೂತಿರೋ ಯಾರೋ ಒಬ್ರದ್ದು ಫೋಟೋನ ಅನವಶ್ಯಕವಾಗಿ ಇನ್ನೊಬ್ರು ಎಡಿಟ್ ಮಾಡಿ ಅಥವಾ ಮಾರ್ಫ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಡಿಫೇಮ್ ಮಾಡ್ತಾರೆ ಅಂತ ಅನ್ಕೊಳ್ಳಿ, ಅವಾಗ ಅದು ನಾನ್ ಫೈನಾನ್ಷಿಯಲ್ ಹೆಡ್ ಅಲ್ಲಿ ಬರುತ್ತೆ ಅಥವಾ ಸೋಷಿಯಲ್ ಮೀಡಿಯಾ ಫ್ರಾಡ್ಸ್ ಅಲ್ಲಿ ಬರುತ್ತೆ. ಟೂ ಟೈಪ್ಸ್ cyber ಫ್ರಾಡ್ ಅಂದ್ರೆ ಏನು? ಕಂಪ್ಯೂಟರ್ ಇಂಟರ್ನೆಟ್ ನ ಉಪಯೋಗಿಸಿ ಏನಾದ್ರೂ ನಿಮಗೆ ಯಾವ್ದಾದ್ರೂ ಒಂದು ರೀತಿ ಕ್ರೈಮ್ ಆಗುವಂತದ್ದು ಅಥವಾ ತೊಂದರೆ ಆಗುವಂತದ್ದು. ಎರಡು ರೀತಿ ಅದರಲ್ಲಿ. ಒಂದು ಕ್ರೈಮ್ ಆಗಿ ನೀವು ದುಡ್ಡನ್ನು ಕಳ್ಕೊಂತೀರಿ, ಇನ್ನೊಂದು ದುಡ್ಡು ವಿಚಾರ ಇರೋದಿಲ್ಲ ನಿಮ್ಗೆ, ಅದರಲ್ಲಿ ಸೋಷಿಯಲ್ ಮೀಡಿಯಾ ರಿಲೇಟೆಡ್ ಅಲ್ಲಿ ನಿಮ್ಮ ಪರ್ಸನಲ್ ಡೇಟಾ ಬ್ರೀಚ್ ಆಗಿ ಅದರಿಂದ ನಿಮ್ಗೆ ತೊಂದರೆ ಆಗುತ್ತೆ. ಎರಡು ಬ್ರಾಡರ್ ಕಾನ್ಸೆಪ್ಟ್. ಈಗ ಜಾಸ್ತಿ ಎರರ್ಸ್ ಯಾಕೆ ಸೈಬರ್ ಕ್ರೈಮ್ಗಳು ಜಾಸ್ತಿ ಆಗ್ತಾ ಇದೆ ಅನ್ನೋದಕ್ಕೆ ಹ್ಯೂಮನ್ ಎರರ್ಸ್ ಜಾಸ್ತಿ ಆಗ್ತಾ ಇದೆ. ಎಷ್ಟೊಂದು ಫ್ರಾಡ್ಗಳಲ್ಲಿ ನಮ್ಮ ಹತ್ರ ವಿಕ್ಟಿಮ್ಸ್ ಬಂದಾಗ ಹೇಳ್ತಾರೆ, ಮೇಡಮ್ ಒಂದು ಲಿಂಕ್ ಬಂದಿತ್ತು ಪ್ರೆಸ್ ಮಾಡಿದ್ವಿ, ಒಂದು ಫೋನ್ ಮಾಡಿದ್ರು OTP ಕೊಟ್ವಿ, ಅವ್ರೇನೋ ಹೇಳ್ತಿರ್ಬೇಕಾದ್ರೆ ನಮ್ಗೆ ನಿಜವಾಗ್ಲೂ ನಾವು ಪೊಲೀಸವರು ಅಂತ ಹೇಳಿ ಫೋನ್ ಮಾಡ್ತಾ ಇದ್ರು, ನಾವು ಮಾಹಿತಿನ ಶೇರ್ ಮಾಡಿದ್ವಿ, ನನ್ನ ಫೋನ್ ನಂಬರೇ ಹೇಳಿದ್ರು, ನನ್ನ ಆಧಾರ್ ಕಾರ್ಡ್ ನಂಬರೇ ಹೇಳಿದ್ರು, ನನ್ನ ಬ್ಯಾಂಕ್ ಅಕೌಂಟ್ ನಂಬರೇ ಹೇಳಿದ್ರು, ಆದ್ರಿಂದ ನಾನು ಅನ್ಕೊಂಡೆ ಇವ್ರು ಬ್ಯಾಂಕ್ ಅವರೇ ಇರಬೇಕು, ಇವರು ಪೊಲೀಸ್ ಅವರೇ ಇರಬೇಕು ಅಂತ. ಸೊ cyber ಫ್ರಾಡ್ಸ್ಟರ್ಸ್ ತುಂಬಾ ಈಸಿಯಾಗಿ ಯಾಕೆ ಪೆನಿಟ್ರೇಟ್ ಆಗ್ತಿದ್ದಾರೆ ಅಂತಂದ್ರೆ because of human error. ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ಬೇಕು ಅಂತಂದ್ರೆ, ಈಗ ನಮ್ಮ ಮನೆಯಲ್ಲಿ ನಾವ್ ಇರ್ತೀವಿ ಬಾಗ್ಲಾಕೊಂಡು, ಯಾರೋ ಒಬ್ರು ಮನೆ ಬಾಗ್ಲು ಬಡಿತಾರೆ. ನೀವ್ ಮಕ್ಕಳಾಗಿದ್ರು ನಿಮ್ಮ ಅಪ್ಪ ಅಮ್ಮ ನಿಮ್ಗೆ ಏನ್ ಹೇಳ್ಕೊಂಡಿರ್ತಾರೆ, ನಮಗ್ ಯಾರಾದ್ರೂ ಗೊತ್ತಿದ್ರೆ ಇಲ್ಲ ಕಿಟಕಿನಲ್ಲಿ ನೋಡಿ ಅಂತ ಹೇಳಿರ್ತಾರ, ಇಲ್ಲ ಅಂತಂದ್ರೆ ಡೋರ್ ತೆಗ್ದಿದ ತಕ್ಷಣ ಅವ್ರು ನಮಗ್ ಸಂಬಂಧ ಪಟ್ಟವರ ಇಲ್ವಾ ಅಂತ ತಿಳ್ಕೊಬೇಕು. ನಮಗ್ ಸಂಬಂಧ ಪಡೆದಿದ್ರೆ ಏನ್ ಹೇಳ್ತೀವಿ, ಇದು ನಿಮಗ್ ಬೇಕಾಗಿರೋ ಮನೆ ಅಲ್ಲ ಅಂತ ಹೇಳ್ತೀವಲ್ವಾ, ಸೊ ಅವ್ರು ಹೋಗ್ತಾರೆ. ಆದ್ರೆ ನಾವು ಡಿಜಿಟಲ್ ವರ್ಲ್ಡ್ ಅಲ್ಲಿ ಏನ್ ಮಾಡ್ತೀವಿ, ಎಲ್ಲಾರನ್ನು welcome ಮಾಡ್ತೀವಿ, ಗೊತ್ತಿಲ್ದಿರೋರ್ನೆಲ್ಲ ಫ್ರೆಂಡ್ಸ್ ಮಾಡ್ಕೋತೀವಿ, ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಅಲ್ಲಿ ಗೊತ್ತಿಲ್ದಿರೋ UPI numbers ಗಳಿಗೆ ಅವ್ರು ಯಾರೋ ಹೇಳಿದ್ರು ಅಂತ ಶೇರ್ ಮಾಡ್ತೀವಿ. ನಮ್ ಮಾಹಿತಿನ ಗೊತ್ತಿಲ್ಲದೆ ನಾವೇ ಶೇರ್ ಮಾಡ್ಬಿಟ್ಟಿರ್ತೀವಿ. ಫಿಸಿಕಲ್ ವರ್ಲ್ಡ್ ಅಲ್ಲಿ ಅವೇರ್ ಇದೀವಿ, ಡಿಜಿಟಲ್ ವರ್ಲ್ಡ್ ಅಲ್ಲಿ ನಾವು ಅವೇರ್ ಇರೋದಿಲ್ಲ. ಸೊ ಫಸ್ಟ್ ಟಿಪ್ ನೀವೆಲ್ಲರೂ ಫಾಲೋ ಮಾಡ್ಬೇಕಂದ್ರೆ, ನನ್ನ ಹತ್ರ ಈ ಫೋನ್ ಇದೆಯಪ್ಪ, ಈ ಫೋನ್ ನಂಬರ್ ಸಹ ನಾನು ಯಾರಿಗೆ ಕೊಡ್ತಿದ್ದೀನಿ, ಸುಮ್ನೆ ಗೊತ್ತಿಲ್ದಿರೋರ್ಗೆ ಫೋನ್ ನಂಬರ್ ಕೊಡೋದು, ಗೊತ್ತಿಲ್ದಿರೋರ್ನೆಲ್ಲ ಫ್ರೆಂಡ್ ರಿಕ್ವೆಸ್ಟ್ ಗಳನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದು, ಗೊತ್ತಿಲ್ದಿರೋರ್ ಜೊತೆ ನೀವು ಹಣಕಾಸಿನ ವ್ಯವಹಾರ ಇಟ್ಕೊಳ್ಳೋದು, ಅದು ನಿಮ್ ಲೆವೆಲ್ ಅಲ್ದಿದ್ರು ನಿಮ್ ಪೇರೆಂಟ್ಸ್ ಆದ್ರೂ ಆಗಿರ್ಬೋದು. ಈ ತರದ್ರಿಂದ ಹ್ಯೂಮನ್ ಎರರ್ಸ್ ಇಂದಾನೆ ಹೆಚ್ಚು cyber ಫ್ರಾಡ್ಸ್ ರಿಪೋರ್ಟ್ ಆಗ್ತಾ ಇದೆ. ಇದನ್ನ ಸೋಷಿಯಲ್ ಇಂಜಿನಿಯರಿಂಗ್ ಅಂತಾನೂ ಕರೀತಾರೆ. ಏನಂತಂದ್ರೆ ಮನುಷ್ಯರನ್ನೇ ಉಪಯೋಗಿಸ್ಕೊಂಡು, ಈಗ ಯಾರಾದ್ರೂ ನಿಮ್ಗೆ ತುಂಬಾ ಎಮೋಷನಲ್ ಆಗಿ ಮಾತಾಡಿದ್ರೆ ಹೆಂಗೆ ನಮ್ಮ ಡಿಸಿಷನ್ಸ್ ನ ಚೇಂಜ್ ಮಾಡ್ಕೋತೀವಿ, ಫ್ರಾಡ್ಸ್ಟರ್ಸು ಹಾಗೇನೆ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿನ ಬರೀ ಸೈಕಲಾಜಿಕಲ್ ಟ್ಯಾಕ್ಟಿಕ್ಸ್ ಅಲ್ಲಿ ಹ್ಯಾಂಡಲ್ ಮಾಡ್ತಾರೆ. ಇವತ್ತೇನ್ 70-75 ವರ್ಷದ ಏಜ್ ಗ್ರೂಪ್ ಅವ್ರು ಇದಾರಲ್ವಾ, ಅವರಿಗೆಲ್ಲ ಕೋಟ್ಯಾಂತರ ರೂಪಾಯಿ ಲಾಸ್ ಆಗುತ್ತೆ. ಯಾಕಂದ್ರೆ ಲೈಫ್ ಟೈಮ್ ಸೇವಿಂಗ್ಸ್ ನ ಅವ್ರು ಇಟ್ಕೊಂಡಿರ್ತಾರೆ. ಜಸ್ಟ್ ಒಂದು ಕಾಲ್ ಅಲ್ಲಿ ಅವರನ್ನ ದಿನಗಟ್ಲೆ ಡಿಜಿಟಲ್ ಅರೆಸ್ಟ್ ಅಲ್ಲಿ ಇಡ್ತಾರೆ. ಇದನ್ನ ಫೆಡೆಕ್ಸ್ ಅಥವಾ ಕೊರಿಯರ್ ಫ್ರಾಡ್ ಅಂತ ಹೇಳ್ಬಿಟ್ಟು, ಇದರಲ್ಲಿ ವ್ಯಕ್ತಿಗಳಿಗೆ ಕರೆ ಮಾಡಿ, ನಾವು ಮುಂಬೈ ಕ್ರೈಮ್ ಬ್ರಾಂಚ್ ಇಂದ ಮಾತಾಡ್ತಾ ಇದೀವಿ, ಡೆಲ್ಲಿ ಕ್ರೈಮ್ ಬ್ರಾಂಚ್ ಇಂದ ಮಾತಾಡ್ತಾ ಇದೀವಿ, ನಿಮ್ದು ಯಾವ್ದೋ ಸ್ಮಗಲ್ ಆಗ್ತಾ ಇದೆ ನಿಮಗೆ ಸಂಬಂಧಪಟ್ಟಿದ್ದು, ಅದರಲ್ಲಿ MDMA ಹೋಗ್ತಾ ಇದೆ, ಡ್ರಗ್ಸ್ ಹೋಗ್ತಾ ಇದೆ, ನೀವು ಕರೆಕ್ಟ್ ಆಗಿ ಇಮಿಡಿಯೇಟ್ ಸರ್ಟಿಫಿಕೇಶನ್ ಕೊಡಬೇಕು, ನಿಮ್ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಕೊಡಬೇಕು, ನಾವ್ ಹೇಳಿರೋ ಅಕೌಂಟ್ಗೆ ದುಡ್ಡನ್ನ ಟ್ರಾನ್ಸ್ಫರ್ ಮಾಡಬೇಕು ಅಂತ. ಈಗ ನಾನ್ ನಿಮ್ಗೆ ಹೇಳಬೇಕಾದ್ರೆ ನೀವ್ ಅನ್ಬಿಡ್ತೀವಿ ಯಾರಾದ್ರೂ ಸುಮ್ನೆ ಹಂಗ್ ಟ್ರಾನ್ಸ್ಫರ್ ಮಾಡ್ಬಿಡ್ತಾರ ಅಂತ. ಆದ್ರೆ ನಮ್ಮ ಹತ್ರ ಇರೋ ವಿಕ್ಟಿಮ್ಸ್ 1 ಕೋಟಿ, 1.5 ಕೋಟಿ, 4.5 ಕೋಟಿ ತನಕನೂ ಬರೀ ನಮ್ ಸ್ಟೇಷನ್ ಅಲ್ಲಿ ಕಳ್ಕೊಂಡಿದ್ದಾರೆ. ಸೊ ನೀವು ಇಮ್ಯಾಜಿನ್ ಮಾಡ್ಕೋಬಹುದು, 60 ಮೇಲೆ ಕಂಪ್ಲೀಟ್ ಲೈಫ್ ಟೈಮ್ ಅರ್ನಿಂಗ್ಸ್. ಅದ್ರಲ್ಲಿ ಎಷ್ಟೊಂದ್ ಸತಿ ಅವ್ರ ಒಡವೆಗಳನ್ನ ಮಾರಿದ್ದಾರೆ, ಅವ್ರ ಹತ್ರ ಇರೋ ಮ್ಯೂಚುವಲ್ ಫಂಡ್ಸ್ ನ ಇದ್ ಮಾಡಿದ್ದಾರೆ, ಶೇರ್ ಮಾರ್ಕೆಟ್ ಅಲ್ಲಿ ಇರೋದನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ, ಫ್ಯಾಮಿಲಿ ಮೆಂಬರ್ಸ್ ಹತ್ರ ದುಡ್ಡು ತಗೊಂಡಿದ್ದಾರೆ. ವಾಪಸ್ ಬಂದಾಗ ಅವ್ರು ಹೇಳ್ತಾರೆ, ಹೇಳಿ ಹೇಗಾಯ್ತು ಅಂತ ಹೇಳಿದಾಗ ಒಂದೊಂದನ್ನು ಅವರು ನಂಬಕ್ಕಾಗದಿರೋದನ್ನ ನಂಬಿರ್ತಾರೆ because of the way the fraudsters play with them psychologically. ಈಗ ನಾನು ಶಿವರತ್ನ ಇನ್ಸ್ಪೆಕ್ಟರ್ ಅಂತ ಗೊತ್ತು, ನಾಳೆ ನಾನು ಇಲ್ಲಿರೋ ಯಾರಿಗೋ ಫೋನ್ ಮಾಡಿ ಸರ್ ಮೊನ್ನೆ cyber ಜಾಗೃತಿನಲ್ಲಿ ನಾನು ಮಾತಾಡಿದ್ನಲ್ಲ ಶಿವರತ್ನ ಅಂತಂದ್ರೆ immediately our senses will be like I know her, so will start trusting that person. Same ರೀತಿನೇ fraudsters use ಮಾಡ್ತಾರೆ. ಯಾವ್ದಾದ್ರೂ ಮೆಥಡ್ ಆಗಿರ್ಬೋದು, ನಿಮ್ಮ ಟ್ರಸ್ಟ್ ಅನ್ನ ನಿಮ್ಮ ಮಾಹಿತಿನೇ ಕೊಟ್ಟೆ ತಗೋತಾರೆ. ನೀನ್ ಯಾವ ಸ್ಕೂಲಲ್ಲಿ ಓದ್ತಿದ್ಯಮ್ಮ, ನೀನ್ ಗ್ರೀನ್ ವುಡ್ ಅಲ್ಲಿ ಓದ್ತಿದ್ಯಾ ಅಂತಿದ್ದಂಗೆ she feels ಓ ನನ್ನನ್ನು ಯಾರೋ ನೋಡಿರೋರು ಇರಬೇಕು ಅಂತ ಹೇಳಿ. ಇದೇ ಟ್ಯಾಕ್ಟಿಕ್ಸ್ ನ ಫ್ರಾಡ್ಸ್ಟರ್ಸ್ ಎಲ್ಲಾ ಮೀಡಿಯಂ ಅಲ್ಲೂ ಯೂಸ್ ಮಾಡ್ತಾರೆ. This is nothing but how they use human interference in making fraud. ಈಗ ಟೈಪ್ಸ್ ಆಫ್ ಫ್ರಾಡ್ಸ್ ಆಯ್ತು. ಈಗ ನೀವು ಮಕ್ಕಳುಗಳಿಗೆ ತುಂಬಾ ಇಂಪಾರ್ಟೆಂಟ್ ಬೇಕಾಗಿರೋದು cyber ಬುಲ್ಲಿಯಿಂಗ್. ಇಲ್ಲಿ ಸೋಷಿಯಲ್ ಮೀಡಿಯಾಸ್ ಅಲ್ಲೇ ಇಲ್ದಿರೋ ಮಕ್ಕಳು ಯಾರಿದ್ದೀರಪ್ಪ? ಇನ್ಸ್ಟಾಗ್ರಾಮ್ ಅಲ್ಲಿ ಇಲ್ಲ, ಫೇಸ್ಬುಕ್ ಅಲ್ಲಿ ಇಲ್ಲ, ತುಂಬಾ ಕಡಿಮೆ. 15% ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಇಲ್ಲ. ಇನ್ ಮಿಕ್ಕಿದವ್ರು ಎಲ್ಲರಲ್ಲೂ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲ ಇದೀರಿ. ಸೊ ನಿಮ್ಮೆಲ್ಲರಿಗೂ ಗೊತ್ತಿದೆ ಏಜ್ ಲಿಮಿಟ್ ಇದೆ ಅಂತ. ಇದರಲ್ಲಿ ತುಂಬಾ ಸಣ್ಣ ಮಕ್ಳುಗಳು ಇದಾರೆ, ಬಿಲೋ 13 ಇಯರ್ಸ್ 14 ಇಯರ್ಸ್ ಮಕ್ಳುಗಳನ್ನು ಬೇರೆ ಡೇಟ್ಗಳನ್ನ ಕೊಟ್ಬಿಟ್ಟು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಅಲ್ಲಿ ಹಾಕಿ ಅವ್ರ ಫೋಟೋನ ಹಾಕ್ಬಿಡ್ತಾರೆ. ಸೊ ಫ್ರಾಡ್ಸ್ಟರ್ಸ್ ಏನ್ ಮಾಡ್ತಾರೆ, they follow people. ನಿಮಗೆ ಗೊತ್ತಿರಬೇಕು, ಯಾವುದೇ ಫ್ರಾಡ್ ಮಾಡಬೇಕಾದ್ರೆ ವ್ಯವಸ್ಥಿತವಾಗಿ ಒಂದು ಫಾಲೋ ಅಪ್ ನಡೆಯುತ್ತೆ, ಹೆಂಗೆ ಅವರು ರ್ಯಾಂಡಮ್ ಆಗಿ ಫ್ರಾಡ್ ಮಾಡ್ತಾರೆ ಅಂತ. ಸೊ ಈ ಸೋಷಿಯಲ್ ಮೀಡಿಯಾ ರಿಲೇಟೆಡ್ ಅಲ್ಲಿ ನಿಮ್ಗೆ ಬುಲಿಯಿಂಗ್ ಬರುತ್ತೆ. ಸೊ ಬುಲಿಯಿಂಗ್ ಅಂದ್ರೆ ಕಾಲೇಜ್ ಸ್ಟೂಡೆಂಟ್ಸ್ ಯಾರೋ ಪರಿಚಯ ಇರೋರು ಇನ್ನೊಬ್ಬರಿಗೆ ಟ್ರೋಲ್ ಮಾಡೋದು, ಸ್ಕೂಲ್ ಬಗ್ಗೆ ಟ್ರೋಲ್ ಮಾಡೋದು. ನಮ್ಮಲ್ಲಿ ಸ್ಕೂಲು ಇನ್ಸ್ಟಿಟ್ಯೂಷನ್ಸ್ ಅವರು ಬಂದು ಕಂಪ್ಲೇಂಟ್ ಕೊಡ್ತಾರೆ, ಅವ್ರಿಗೆಲ್ಲಾ ಮಾಹಿತಿನೂ ಗೊತ್ತಿರುತ್ತೆ, ಕ್ಲಾಸ್ ರೂಮ್ ಅಲ್ಲಿ ಏನ್ ನಡೀತಿದೆ ಗೊತ್ತಿರುತ್ತೆ, ಅದನ್ನೇ ಮಾಹಿತಿ ಹಾಕಿ ಮಾಡ್ತಾರೆ. ಸೊ ಅವ್ರು ಇನ್ಸೈಡರ್ಸ್ ಇರ್ತಾರೆ, ಮಕ್ಕಳುಗಳಿರ್ತಾರೆ. ನಾವು ಕೇಸ್ ರಿಜಿಸ್ಟರ್ ಮಾಡೋದ ಮೇಲೆ ಇದು ಮಕ್ಕಳುಗಳಿಗೂ ತೊಂದರೆ ಆಗುತ್ತೆ, ಯಾಕಂದ್ರೆ ಅದ್ರಲ್ಲಿ ತುಂಬಾ ಜನ ಮೈನರ್ಸ್ ಇರ್ತಾರೆ, ಮತ್ತೆ JJ act invoke ಆಗುತ್ತೆ. ಸೊ ಅದರಿಂದ ನಿಮಗೆ ಗೊತ್ತಿರ್ಲಿ, ನೀವು ಕ್ಯಾಶುಯಲ್ ಆಗಿ ಮಾಡುವಂತದ್ದು, ಯಾರನ್ನೋ ಒಬ್ಬರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡುವಂತದ್ದು, ಅದಕ್ಕೆ ರಿಲೇಟೆಡ್ ಅಲ್ಲಿ ಬುಲಿಯಿಂಗ್ ಮಾಡೋದು is also an offence. ಎಷ್ಟು ಕ್ಯಾಶುಯಲ್ ಆಗಿ ಮಕ್ಕಳುಗಳು ಮಾಡ್ತಿರ್ತಾರೆ, ಇದ್ರ ಬಗ್ಗೆ ಅವ್ರಿಗೆ ಹೆಚ್ಚಿನ ಅರಿವಿರೋದಿಲ್ಲ, ಇದು ಸಹ ಒಂದು ಅಪರಾಧ ಅಂತ ಹೇಳ್ಬಿಟ್ಟು. ಸೊ ಈ cyber ಬುಲ್ಲಿಯಿಂಗ್ ನೀವು ಒಳಗಾಗಿದ್ರೆ ಮಕ್ಕಳುಗಳಿಗೆ ಅವ್ರಿಗೆ ಗೊತ್ತಿಲ್ಲದೆ ಅವ್ರ ಸೋಷಿಯಲ್ ಮೀಡಿಯಾ ಪೇಜಸ್ ಅಲ್ಲಿ ಬೇರೆಯವ್ರು ಮಾಡ್ತಾ ಇದ್ರು ಸಹ ನೀವು ಇದ್ರ ಬಗ್ಗೆ ಒಂದು ಗಮನ ಹರಿಸಬೇಕು. ಒಂದು ಅಕೌಂಟ್ಗಳ ಬಗ್ಗೆ ಏನ್ ಮಾಡ್ಬೇಕು ಅನ್ನೋದು ಬೇಸಿಕ್ಸ್ ಇದೆ ಇಲ್ಲಿ. ಸೊ ಒಂದು ಬ್ಲಾಕ್ ಮಾಡಬಹುದು ನೀವು ಆ ಬುಲ್ಲಿನ, or you can report to the local police station, ಅಥವಾ ನೀವು ಆ ಪೋಸ್ಟ್ ಗಳನ್ನ ಸೇವ್ ಮಾಡ್ಕೊಬಹುದು, ಫರ್ದರ್ ಇನ್ವೆಸ್ಟಿಗೇಷನ್ ಗೆ ಬಂದಾಗ ಸೇವ್ ಮಾಡ್ಕೋಬಹುದು. ನೀವು ಅದಕ್ಕೆ ರೆಸ್ಪಾನ್ಸ್ ಮಾಡೋದನ್ನ ಆದಷ್ಟು ಕಡಿಮೆ ಇಟ್ಕೋಬೇಕು. So this is cyber bullying. So ನಿಮ್ಮಲ್ಲಿ ಸ್ಕೂಲ್ ಸ್ಟೂಡೆಂಟ್ಸ್, ಕಾಲೇಜ್ ಸ್ಟೂಡೆಂಟ್ಸ್ ಅಲ್ಲಿ ಹೆಚ್ಚು ರಿಪೋರ್ಟ್ ಆಗ್ತಾ ಇರುವಂತದ್ದು. ನೆಕ್ಸ್ಟ್ ಬಂದು cyber ಗ್ರೂಮಿಂಗ್. ಇದ್ರ ಬಗ್ಗೆ ತುಂಬಾ ಮಕ್ಕಳುಗಳಿಗೆ ಗೊತ್ತಿರೋದಿಲ್ಲ. ಏನ್ ಮಾಡ್ತಾರೆ, ಹೆಣ್ಣು ಮಕ್ಕಳಿಗೆ ಪರ್ಟಿಕ್ಯುಲರ್ ಆಗಿ girls, what the cyber fraudsters do is, ಯಾವ್ದೋ ಒಂದು ಹೆಣ್ಮಗು 17-18 ವರ್ಷದ್ದು ಅಥವಾ ಒಂದು 16-17 year girl is on Facebook or on Instagram. ಅವರಿಗೆ ಯಾವ್ದೋ ಒಂದು ಸ್ಕೂಲ್ ಹುಡುಗನ್ ತರನೋ ಹುಡುಗಿ ತರನೇ ಫೋಟೋ ಹಾಕ್ಬಿಟ್ಟು ಫ್ರೆಂಡ್ ರಿಕ್ವೆಸ್ಟ್ ನ ಕಳಿಸ್ತಾರೆ, ಅಟೆಂಡ್ ಮಾಡ್ಕೊಂತಾರೆ. ಅಟೆಂಡ್ ಮಾಡಿದ್ಮೇಲೆ ಪರಿಚಯ ಮಾಡ್ಕೊಂತಾರೆ. ಪರಿಚಯ ಮಾಡ್ಕೊಂಡ್ಮೇಲೆ ಆ ಮಕ್ಕಳುಗಳನ್ನ they get them into nudity. ಎಷ್ಟೊಂದು ಕೇಸಸ್ಗಳು ರಿಪೋರ್ಟ್ ಆಗ್ತಾ ಇದೆ. ಇದನ್ನ CSAM material ಅಂತ ಹೇಳ್ತಾರೆ, ಅಂದ್ರೆ ಚೈಲ್ಡ್ ಸೆಕ್ಷುವಲಿ ಕಮಿಟೆಡ್ ಮೆಟೀರಿಯಲ್ಸ್ ಅಂತ ಕರೀತಾರೆ. ಇದನ್ನ ನಮ್ಮ ಟಿಪ್ ಲೈನ್ ಕೇಸಸ್ ಅಂತಾನೂ ಕರೀತಾರೆ. ಇದರಲ್ಲಿ ಏನಾಗುತ್ತೆ, ಬಿಲೋ 18 ಇಯರ್ಸ್ ಮಕ್ಕಳುಗಳು ಅಥವಾ ಕೆಲವು ಸತಿ 18 ಇಯರ್ಸ್ ಮಕ್ಕಳು ಹೆಣ್ಮಕ್ಳು ಇದ್ರೂ ಸಹ Slowly they will convince, ಈಗ ಅದನ್ನ ಇಂಟ್ರೆಸ್ಟೆಡ್ ಇದೆ ಅಂತನೋ ಅಥವಾ ಫ್ರೆಂಡ್ಶಿಪ್ ಅಂತನೋ ಬಾಯ್ ಫ್ರೆಂಡ್ ಅಂತನೋ, ಈ ರೀತಿ ಫ್ರಾಡ್ಸ್ಟರ್ಸ್ ಅವರನ್ನ ಗ್ರೂಮ್ ಮಾಡ್ತಾರೆ. ಗ್ರೂಮ್ ಮಾಡಿ they get their private moments. So ಈ ಪ್ರೈವೇಟ್ ಮೂಮೆಂಟ್ಸ್ ಗಳನ್ನ ರೆಕಾರ್ಡ್ ಮಾಡ್ಕೊಂಡು ಪೋರ್ನೋಗ್ರಾಫಿಕ್ ವೆಬ್ಸೈಟ್ ಗಳಲ್ಲಿ ಹಾಕ್ತಾರೆ. ನೆಕ್ಸ್ಟ್ ಆ ಮಕ್ಕಳುಗಳಿಗೆ ಗೊತ್ತಾಗುತ್ತೆ, ಯಾವಾಗ ಒಂದ್ 6 ತಿಂಗಳು ಬಿಟ್ಟು, ವರ್ಷ ಬಿಟ್ಟು, ಯಾವುದೋ ಅವರ ಪರ್ಸನಲ್ ಕಂಟೆಂಟ್ಗಳು ಆಲ್ರೆಡಿ ಇಂಟರ್ನೆಟ್ ಅಲ್ಲಿ ಯಾವುದೋ ವೆಬ್ಸೈಟ್ ಗಳಲ್ಲಿ ವೈರಲ್ ಆಗಿದೆ ಅಂತ. ಸೊ ಇದನ್ನ cyber ಗ್ರೂಮಿಂಗ್ ಅಂತ ಕರೀತಾರೆ. ಸೊ ಇದನ್ನ ನಾನು ಮೊದಲನೇದಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಮಕ್ಕಳುಗಳು ನೀವು ಯಾವುದೇ ಸೋಷಿಯಲ್ ಮೀಡಿಯಾಸ್ ನ ಯೂಸ್ ಮಾಡ್ತಾ ಇರ್ಲಿ, ನಿಮಗೆ ಪರಿಚಯ ಇಲ್ದಿರುವಂತಹವ್ರನ್ನ ಯಾವತ್ತೂ ನೀವು ಫ್ರೆಂಡ್ ರಿಕ್ವೆಸ್ಟ್ ಕಳಿಸಬೇಡಿ, ಅಕ್ಸೆಪ್ಟ್ ಮಾಡಬೇಡಿ, ಫಾಲೋ ಮಾಡಬೇಡಿ, and never share your personal data to them. ನಾಳೆ ಯಾರೋ ನನ್ನ ಫೋಟೋ ಹಾಕ್ಬಿಟ್ಟು ನಿಮ್ಗೊಂದು ಫ್ರೆಂಡ್ ರಿಕ್ವೆಸ್ಟ್ ಕಳ್ಸಿದ್ರೆ you will think ಅವತ್ತು ಇನ್ಸ್ಪೆಕ್ಟರ್ ಬಂದಿದ್ರಲ್ವಾ, ಅವ್ರದೇ ಇರ್ಬೇಕು ಇದು ಫೇಸ್ಬುಕ್ ಅಕೌಂಟ್ ಅಂತ. No more that exist. ಯಾರು ಯಾರ ಫೋಟೋನ ಬೇಕಾದ್ರೂ ಈಗ ಈಸಿಯಾಗಿ ಡೌನ್ಲೋಡ್ ಮಾಡ್ಕೊಬಹುದು, ಹೊಸದಾಗಿ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಬಹುದು, ಅಕೌಂಟ್ಗಳ ಮುಖಾಂತರ ಅವ್ರ ಫಾಲೋವರ್ಸ್ ನ ಜಾಸ್ತಿ ಮಾಡ್ಕೋಬಹುದು. Until and unless you are very clear ಈ ಪರ್ಸನಲಿ ಇವ್ರ ಪಕ್ಕ ನನ್ನ ಫ್ರೆಂಡೇ, ಅದರ್ವೈಸ್ ಬರೀ ಡಿಜಿಟಲ್ ಮಾಧ್ಯಮದಲ್ಲಿ ದಯಮಾಡಿ ಅನ್ನೋನ್ ಪರ್ಸನ್ಸ್ ಗಳನ್ನ never do this. This becomes a very serious problem and we have seen lot of girls with this problem. ನಮ್ಮಲ್ಲಿ ಒಂದು 13-14ನೇ ವರ್ಷದ ಸ್ಕೂಲ್ ಹುಡುಗಿಗೆ ಒಂದು ಚಾನೆಲ್ ಅವರು ಬೈಟ್ ತಗೋತಾರೆ. ಆ ಹುಡುಗಿನ ಎಡಿಟ್ ಮಾಡ್ತಾರೆ ಅವಳ ಕಾನ್ವರ್ಸೇಷನ್ ಅನ್ನ. ಅದ್ರಲ್ಲಿ ಅವಳನ್ನ ಕೇಳ್ತಾಳೆ, ನಿನ್ಗೆ ಎಷ್ಟು ಜನ ಬಾಯ್ ಫ್ರೆಂಡ್ಸ್ ಇದ್ದಾರೆ? Something which a journalist should have not asked, but they ask that question and she answers very casually. ನನ್ಗೆ ಇದ್ರು ಈ ತರದೊಂದು. ಅದನ್ನ ಟ್ರೋಲ್ಸ್ ಏನ್ ಮಾಡ್ತಾರೆ, ಕಂಪ್ಲೀಟ್ ಎಡಿಟ್ ಮಾಡಿ ವೈರಲ್ ಮಾಡ್ತಾರೆ. ಸೊ ಎಡಿಟ್ ಆದ ಆ ಹುಡುಗಿ ಮೆಂಟಲ್ ಹೆಲ್ತ್ ಮೇಲೆ ಯಾವ ಮಟ್ಟದ ಪ್ರೆಷರ್ ಹೋಗುತ್ತೆ ಅಂತಂದ್ರೆ, she is from a very lower middle class family. ಆ ಒಂದು ಜೋಶಲ್ಲಿ ಮಾತಾಡ್ಬಿಟ್ಟಿದ್ದಾಳೆ. ಇದನ್ನ ಎಷ್ಟು ರಾಂಗ್ ಇಂಪ್ಲಿಕೇಶನ್ ಆಗುತ್ತೆ ಅಂತಂದ್ರೆ, ಅವ್ರ ತಂದೆ ತಾಯಿ ಅವ್ರನ್ನ ಮನೆಗೆ ಸೇರ್ಸೋದಿಲ್ಲ ಹುಡುಗಿಗೆ, ಅದನ್ನ ರಿಮೂವ್ ಮಾಡ್ಸಕ್ಕಾಗಲ್ಲ, ಯಾಕಂದ್ರೆ ಅದು ಎಕ್ಸ್ಟ್ರೀಮ್ಲಿ ವೈರಲ್ ಆಗ್ಬಿಟ್ಟಿದೆ. ಬೇರೆ ಬೇರೆ ಪ್ಲಾಟ್ಫಾರ್ಮ್ಸ್ ಅವರು ಆ ವಿಡಿಯೋನ ಮತ್ತೆ ಮತ್ತೆ ಬೇರೆ ಟ್ರೋಲರ್ಸ್ ಎಡಿಟ್ ಮಾಡಿ ಮಾಡಿ ತುಂಬಾ ವೈರಲ್ ಮಾಡ್ಬಿಟ್ಟಿದ್ದಾರೆ. ಒಂದ್ರಲ್ಲಿ ಡಿಲೀಟ್ ಮಾಡಿಸಿದ್ರೆ ಮತ್ತೆ ಇನ್ನೊಂದ್ ಕಡೆ ಪಾಪಪ್ ಆಗುತ್ತೆ. ಸೊ ನಿಮ್ಗೆ ಅರ್ಥ ಆಗ್ತಿದೆ ಅಲ್ವಾ? ಅದನ್ನೇ ಮತ್ತೆ ವಾಟ್ಸ್ಆಪ್ ಅಲ್ಲಿ ಸರ್ಕ್ಯುಲೇಷನ್ ಆಗಕ್ ಸ್ಟಾರ್ಟ್ ಆಗುತ್ತೆ. ಆ minor girl unintentional conversation becomes viral. So ಅವ್ರ ತಂದೆ ಆಟೋ ಡ್ರೈವರ್ ಇರ್ತಾರೆ, ತುಂಬಾ ಸಮಸ್ಯೆ ಆಗ್ಬಿಡುತ್ತೆ. ಯಾಕಂದ್ರೆ ಆ ಹುಡುಗಿನೂ ನಾವು ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಲೀಗಲಿನೂ ನಾವು ಇಮಿಡಿಯೇಟ್ ರಿಸಲ್ಟ್ಸ್ ತಗೊಳಕ್ಕಾಗಲ್ಲ. ಯಾಕಂದ್ರೆ ಆ ಹುಡುಗಿ ಮಾತಾಡಿರೋದು ಅವಳದೇ ಮಾತುಗಳು, ಬಟ್ ಎಡಿಟೆಡ್ ಆಗಿ ಆಗುವಂತಹ ವೈರಲ್ ಕಂಟೆಂಟ್ ಗೆ her mental health was completely disturbed. ಈ ತರದನ್ನ ನೀವು cyber ವರ್ಲ್ಡ್ ಅಲ್ಲಿ ನೀವು ರೀಲ್ಸ್ ಗಳನ್ನ ಮಾಡೋದು ಅಥವಾ ಅದ್ರದ್ದು ಎಡಿಟೆಡ್ ಇದನ್ನ ಮಾಡೋದು, ಇವನ್ನೆಲ್ಲ ತುಂಬಾ ಕಾನ್ಶಿಯಸ್ ಆಗಿರ್ಬೇಕು. ನಿಮ್ಮ ಯಾವ ಮಾಹಿತಿನ ನೀವು ಇಂಟರ್ನೆಟ್ ಅಲ್ಲಿ ಶೇರ್ ಮಾಡ್ತಾ ಇದ್ದೀರಿ, ಯಾರ ಜೊತೆ ಶೇರ್ ಮಾಡ್ತಾ ಇದ್ದೀರಿ, ಫ್ರೆಂಡ್ಸ್ ಜೊತೆ ಒಂದು ಪ್ರೈವೇಟ್ ಮೂವ್ಮೆಂಟ್ ಇರೋದನ್ನ ಇವತ್ ಫೋಟೋ ಹಾಕಿರ್ತೀರಿ, ನಾಳೆ ಅದು ಇನ್ನೊಂದು ತರ ಬ್ರೇಕಪ್ ಆಯ್ತು, ಇನ್ನೊಂದು ಸಮಸ್ಯೆ ಆಯ್ತು ಅಂತಂದ್ರೆ same photo will be edited and used against the person. So ನಿಮ್ಮ ಪರ್ಸನಲ್ ಕಂಟೆಂಟ್ ಗಳನ್ನ, ಪರ್ಸನಲ್ ಪಿಕ್ಚರ್ಸ್ ಗಳನ್ನ ಶೇರ್ ಮಾಡ್ಕೊಬೇಕಾದ್ರೆ with anybody be very conscious. ಈ cyber ಗ್ರೂಮಿಂಗ್ ಅನ್ನೋದು ಒಂದು ಸೀರಿಯಸ್ ಪ್ರಾಬ್ಲಮ್ ಇದೆ. ಸೊ ಇದು ನಾನು good touch bad touch concept ಅಲ್ಲೇ ತಗೋಬೇಕಿದೆ. It is a little important concept. So ನೀವು ಈ ಪ್ರೈವೇಟ್ ಮೂವ್ಮೆಂಟ್ಸ್ ಗಳನ್ನ ಅನ್ನೋನ್ ಪರ್ಸನ್ಸ್ ಹತ್ರ ವಿಡಿಯೋ ಕಾಲ್ಗಳಲ್ಲಿ ರೆಕಾರ್ಡ್ ಮಾಡ್ಕೊಳ್ಳೋದು, ನಂತರ ಆ ರೆಕಾರ್ಡೆಡ್ ಕಾನ್ಸೆಪ್ಟ್ ಗಳನ್ನ ಮತ್ತೆ ವಾಪಸ್ ಕಳಿಸೋದು, ಬ್ಲಾಕ್ ಮೇಲ್ ಮಾಡೋದು ಸೋಷಿಯಲ್ ಮೀಡಿಯಾಸ್ ಅಲ್ಲಿ ತುಂಬಾ ನಡೀತಿದೆ. cyber ಸ್ಟಾಕಿಂಗ್ ಇದು ಸಹ ಕಾಲೇಜ್ ಮಕ್ಕಳುಗಳಲ್ಲಿ, ಯಂಗ್ ಟೀನೇಜರ್ಸ್ ಅಲ್ಲಿ ಜಾಸ್ತಿ ನಡೀತಿದೆ. ಸ್ಟಾಕ್ ಮಾಡೋದು, ಯಾರೋ ಒಬ್ಬರು ಅವ್ರಿಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಅವರು ಬೇರೆ ಬೇರೆ ಪ್ರೈವೇಟ್ ಅಕೌಂಟ್ ಗಳನ್ನ ಇಂಪರ್ಸೋನೇಟೆಡ್ ಅಕೌಂಟ್ ಗಳಿಂದ ಡೀಟೇಲ್ಸ್ ಅನ್ನ ಹಾಕೋದು, ಅವರನ್ನ ಫಾಲೋ ಅಪ್ ಮಾಡೋದು, ಅವರಿಗೆ ವಲ್ಗರ್ ಕಮೆಂಟ್ಸ್ ಗಳನ್ನ ಹಾಕೋದು, ವಲ್ಗರ್ ಪಿಕ್ಚರ್ಸ್ ಗಳನ್ನ ಹಾಕೋದು, ಎಡಿಟೆಡ್ ಹಾಕಿ ಅವರಿಗೆ ಬ್ಲಾಕ್ ಮೇಲ್ ಮಾಡುವಂತದ್ದು. ಸೊ cyber ಗ್ರೂಮಿಂಗ್ ಅಂತ ಹೇಳಿದೆ, ಇದು ಇಂಪಾರ್ಟೆಂಟ್. cyber ಸ್ಟಾಕಿಂಗ್ ಇಂಪಾರ್ಟೆಂಟ್. ಮತ್ತೆ ಫಸ್ಟ್ ಒನ್ ನಿಮ್ದು cyber ರಿಲೇಟೆಡ್ ಬುಲಿಯಿಂಗ್. ಈ ಮೂರು ಕಾನ್ಸೆಪ್ಟ್ ಗಳು ತುಂಬಾ ಇಂಪಾರ್ಟೆಂಟ್. ಈಗ ನಾನು ಫಸ್ಟ್ ಮೂರ್ ಏನ್ ಹೇಳದ್ನಲ್ಲ, ಇದ್ರಲ್ಲಿ ಏನಾಗುತ್ತೆ ಮಕ್ಕಳುಗಳಿಗೆ, ಯಾಕಂದ್ರೆ ಎಸ್ಪೆಷಲಿ ಫಾರ್ ಸ್ಟೂಡೆಂಟ್ಸ್, because ತುಂಬಾ ಕ್ಯಾಶುಯಲ್ ಆಗಿ ನೀವು ಫೋಟೋಸ್ ನ ಕ್ಲಿಕ್ ಮಾಡೋದು, ರೀಲ್ಸ್ ಮಾಡೋದು ಎಲ್ಲ ಮಾಡ್ತಿರ್ತೀರಲ್ಲ, ನೀವು ಅದನ್ನ ಪ್ರೈವೇಟ್ ಆಗಿ ಇಟ್ಕೊಳ್ಳಿ. ನೀವು ಯಾರ ಹತ್ರ ಶೇರ್ ಮಾಡ್ತೀರಿ ಅನ್ನೋದ್ರ ಬಗ್ಗೆ ನಿಮ್ಗೊಂದು ಕಾನ್ಶಿಯಸ್ನೆಸ್ ಇರಬೇಕು. ನೀವು ಇಂಟರ್ನೆಟ್ ಅಲ್ಲಿ ಒಂದು ಸತಿ ಹಾಕಿದ್ಮೇಲೆ ಆ ಡೇಟಾ ಮಿಸ್ಯೂಸ್ ಆಯ್ತು ಅಂದ್ರೆ ನಾವು ಡಿಲೀಟ್ ಮಾಡಿಸೋದು ಇನ್ವೆಸ್ಟಿಗೇಷನ್ ಏಜೆನ್ಸಿಗೂ ಸಹ ತುಂಬಾನೇ ಕಷ್ಟ ಆಗುತ್ತೆ. ಆ ರೀತಿ ನೀವು ರಿಲೇಟೆಡ್ಲಿ ಫೈನಾನ್ಷಿಯಲ್ ಫ್ರಾಡ್ ಅಲ್ಲಿ ಒಂದು ಇಂಪಾರ್ಟೆಂಟ್ ಬಂದು ಕ್ರೆಡಿಟ್ ಕಾರ್ಡ್ ಫ್ರಾಡ್ ಅಥವಾ ಡೆಬಿಟ್ ಕಾರ್ಡ್ ಫ್ರಾಡ್ಸ್. ಇದಕ್ಕೆ ರಿಲೇಟೆಡ್ ಅಂತಂದ್ರೆ ಮಾಹಿತಿಗಳನ್ನ ಫೋನ್ ಮಾಡಿ ತಗೊಳ್ತಾರೆ. ನಾಲ್ಕು ಪದಗಳಿದಾವೆ, ನೀವು ಒಂದ್ ಸ್ವಲ್ಪ ಗೊತ್ತಿರಬೇಕಾಗಿರೋದು. ಒಂದು ಫಿಶಿಂಗ್. ಫಿಶಿಂಗ್ ಅಂದ್ರೆ PHISHING, phishing ಅಂತ. ಈಗ FISHING phishing ಅಂದ್ರೆ ನಾವೇನ್ ಮಾಡ್ತೀವಿ, ಮೀನ್ ಹಿಡಿಬೇಕು ಅಂದ್ರೆ ಮೀನ್ಗಾರ ಏನ್ ಮಾಡ್ತಾನೆ, ಎರೆಹುಳು ಹಾಕ್ತಾನೆ, ಕೊಕ್ಕೆ ಹಾಕ್ತಾನೆ, ಒಂದು ದಾರ ಹಾಕ್ತಾನೆ. ನೀರಲ್ಲಿ ಬಿಡ್ಬೇಕಾದ್ರೆ ಏನ್ ಮಾಡ್ತಾನೆ, ಯಾವಾಗ್ಲೂ ಆ ದಾರ ಮೀನಿಗೆ ಕಾಣೋದಿಲ್ಲ, ಆ ಕೊಕ್ಕೆನೂ ಮೀನಿಗೆ ಕಾಣೋದಿಲ್ಲ, ಆ ಮೀನಿಗೆ ಕಾಣೋದು ಬರೀ ಎರೆಹುಳು ಒಂದೇ. ಸೊ ಅದ್ರ ಅರ್ಥ ಏನು, ಮೀನ್ ಏನಂತ ಯೋಚನೆ ಮಾಡ್ಕೊಂಡ್ ಬರುತ್ತೆ, ನಾನು ಊಟ ಇದೆ ಇಲ್ಲಿ, ಎರೆಹುಳು ಇದೆ, ನಾನು ತಿನ್ಬೇಕು ಅಂತ. ಅದಕ್ಕೆ ಬಾಯಿ ಹಾಕಿದ ತಕ್ಷಣ ಕೊಕ್ಕೆ ಮೀನಿಗೆ ತಗ್ಲಾಕೊಳ್ಳುತ್ತೆ, ದಾರ ಕಾಣಿಸೋದಿಲ್ಲ, ಮೀನುಗಾರಗೆ ಮೀನ್ ಸಿಗುತ್ತೆ. ಇದೇ ತರನೇ ಫ್ರಾಡ್ಸ್ಟರ್ಸ್ ಅಷ್ಟೇನೆ, ನಿಮ್ಗೆ ಹಲವಾರು ರೀತಿ ಎರೆಹುಳನ ತೋರಿಸ್ಬಿಟ್ಟು ನಿಮ್ಮನ್ನ ಹಿಡಿತಾರೆ. ಇದನ್ನ cyber ವರ್ಡ್ ಅಲ್ಲಿ ಒಂದ್ ನಾಲ್ಕು ಪದಗಳಿದೆ, ಯಾರು ಬರ್ಕೊಳ್ದಿದ್ರು just keep it in your mind. One is phishing, PH. Phishing ಅಂತ ಹೇಳಿದ್ರೆ ಇಮೇಲ್ಗಳ ಮುಖಾಂತರ ನಿಮ್ಮಿಂದ ಮಾಹಿತಿಯನ್ನ ತಗೊಳ್ಳೋದು. ನಿಮ್ಮಿಂದನೇ ಮಾಹಿತಿ ತಗೊಂಡು ನಿಮ್ಗೆ ಮೇಲ್ ಮಾಡ್ತಾರೆ, ನೀವು ಅವ್ರನ್ನ ಟ್ರಸ್ಟೆಡ್ ಸೋರ್ಸ್ ಅಂತ ಹೇಳಿ ರಿಪ್ಲೈ ಮಾಡ್ತೀರಾ, ಅದೇ ಇದರಲ್ಲಿ ನಿಮ್ಗೆ ಫ್ರಾಡ್ ಮಾಡ್ತಾರೆ. ಇನ್ನೊಂದು ಬಂದು ವಿಶಿಂಗ್, ವಿ ಅಂತಂದ್ರೆ ವಾಯ್ಸ್, ಫೋನ್ ಮುಖಾಂತರ ನಿಮಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ನಿಮ್ದು ಈ ನಂಬರ್ ಸೋ ಅಂಡ್ ಸೋ ಇದೆ, ಈಗ ನಾವು ಬ್ಯಾಂಕ್ ಇಂದ ಮಾತಾಡ್ತಾ ಇದೀವಿ, ಇಮಿಡಿಯೇಟ್ KYC update ಆಗ್ಬೇಕು, ಇಲ್ಲ ಅಂತಂದ್ರೆ ನಿಮ್ ಬ್ಯಾಂಕ್ ಅಕೌಂಟ್ 24 ಅವರ್ಸ್ ಅಲ್ಲಿ ಲಾಕ್ ಆಗುತ್ತೆ ಅಂತ ಹೇಳ್ತಾರೆ. ಇಲ್ಲ OTP ಕೇಳ್ತಾರೆ, OTP ಇಲ್ಲ ಅಂತ ಹೇಳಿದ್ರೆ ನಿಮ್ಮಿಂದ ಹೆಚ್ಚಿನ ಮಾಹಿತಿ ತಗೋತಾರೆ. ಇದನ್ನ ವಿಶಿಂಗ್ ಅಂತ ಕರೀತಾರೆ, ವಿ. ಇನ್ನೊಂದು ಸ್ಮಿಶಿಂಗ್, ಎಸ್ ಅಂತ ಹೇಳಿದ್ರೆ SMS ಮುಖಾಂತರ. ಇನ್ನೊಂದು ಕ್ವಿಶಿಂಗ್, QR code ಮುಖಾಂತರ. ಸೊ ಈ ನಾಲ್ಕು ಮಾಧ್ಯಮಗಳು ನೀವೊಂದು ಎರೆಹುಳು ತರ ನೆನ್ಪಿಟ್ಕೊಂಡ್ಬಿಡಿ. ಒಬ್ಬ ಮನುಷ್ಯ ಫ್ರಾಡ್ಸ್ಟರ್ ಯಾರಿಂದನೋ ಮಾಹಿತಿನ ತಗೊಂಡು ಫ್ರಾಡ್ ಮಾಡ್ಲಿಕ್ಕೆ ಈ ತರದ್ ಯಾವುದೇ ಮಾಧ್ಯಮನ ಉಪಯೋಗಿಸಬಹುದು. ಸೊ ನೀವು ಮೊದಲನೇದಾಗಿ ಅನ್ವಾಂಟೆಡ್ ಫೋನ್ ಕಾಲ್ಗಳು, ನಿಮಗೆ ಪರಿಚಯ ಇಲ್ಲ, ಅವರಿಂದ ಕರೆ ಬಂತು, ಅದನ್ನ ನೀವು ಎಂಟರ್ಟೈನ್ ಮಾಡಬಾರದು. ನೀವ್ ಇವತ್ತು ತಿಳ್ಕೊಂಡು ಹೋಗಿರೋದನ್ನ ಮನೆಯಲ್ಲಿ ಹೋಗಿ ಮಾತಾಡಬೇಕು. ನಿಮ್ಗೆ ಯಾರೋ ಒಂದ್ಸತಿ ಮನೆಯಲ್ಲಿ ಪೇರೆಂಟ್ಸ್ ಮಾತಾಡ್ತಿರ್ತಾರೆ, ಯಾರೋ ಬೇರೆಯವ್ರ ಜೊತೆಗೆ ಮಾಹಿತಿ ಕೊಡ್ತಾ ಇರ್ತಾರೆ, ನಂದ ಬ್ಯಾಂಕ್ ಅಕೌಂಟ್ ನೋಡಿ, ಇದು ಬ್ಯಾಂಕ್ ಅಕೌಂಟ್ ಕಳಿಸ್ಕೊಡ್ತೀನಿ, ಈ ಡೀಟೇಲ್ಸ್ ಕಳಿಸ್ಕೊಡ್ತೀನಿ, ನನ್ನ ಫೋನ್ ನಂಬರ್ ಕಳಿಸ್ಕೊಡ್ತೀನಿ, ನಿಮ್ಗೆ ಅದನ್ನ ಗಮನಕ್ಕೆ ಬಂದ್ರೆ ಹೇಳಬೇಕು. ಗೊತ್ತಿಲ್ದಿರೋ ವ್ಯಕ್ತಿಗಳದ ಫೋನ್ ಕಾಲ್ಗಳನ್ನು ಯಾವುದೇ ಕಾರಣಕ್ಕೂ ಎಂಟರ್ಟೈನ್ ಮಾಡಬಾರದು ಅಂತ. SMS ಗಳಾಗ್ಲಿ, QR ಕೋಡ್ಗಳಾಗ್ಲಿ, ಮತ್ತೆ ಇಮೇಲ್ಗಳಾಗ್ಲಿ, ಇವನ್ನ ನೀವು ಅನ್ವಾಂಟೆಡ್, ನಿಮಗೆ ಅವ್ರ ಪರಿಚಯನೇ ಇಲ್ಲ ಅಂತವ್ರದನ್ನ ನೀವು ಎಂಟರ್ಟೈನ್ ಮಾಡಬಾರ್ದು. ಡಬಲ್ ಚೆಕ್ ಮಾಡ್ಕೊಂಡು ಅವನ್ನ ಅಟೆಂಡ್ ಮಾಡಬೇಕು. ಸೊ ಇದು ಯಾವ್ದು ಮಾಧ್ಯಮದಲ್ಲಿ ಬೇಕಾದ್ರೂ ನಿಮ್ಗೆ ಫ್ರಾಡ್ ಆಗ್ಬೋದು, ಅಂದ್ರೆ ಅದ್ರ ಉಪಯೋಗಿಸ್ಕೊಂಡು. ಈಗ APK files ತುಂಬಾ ಇಂಪಾರ್ಟೆಂಟ್. ನಿಮ್ಮಲ್ಲಿ ಯಾರಿಗಾದ್ರೂ .APK ಫೈಲ್ಗಳು ಬಂದಿದಾವ ಮೊಬೈಲ್ಗಳಿಗೆ? ಸೊ ಈ APK ಫೈಲ್ಗಳು ಬಂದ್ಬಿಟ್ಟು ಫ್ರಾಡ್ಸ್ಟರ್ಸ್ ಗಳು ಕಳ್ಸಿಕೊಡ್ತಾರೆ. ಹೇಗ್ ಬರುತ್ತಿದ್ದು ಅಂತ ಹೇಳಿದ್ರೆ, ಸ್ಟೇಡಿಯಂ ಅಲ್ಲಿ ಇವತ್ತು ಮ್ಯಾಚ್ ಇದೆ, ನಿಮಗೆ ಯಾವ್ದೋ ತುಂಬಾ ಇಂಟ್ರೆಸ್ಟಿಂಗ್ ನ್ಯಾಷನಲ್ ಮ್ಯಾಟರ್ ನಡೀತಿರುತ್ತೆ, ಅದನ್ನ ಲಿಂಕ್ ಮಾಡಿಬಿಟ್ಟು .apk ಅಂತ ಇರುತ್ತೆ. ನೀವು ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ಏನಾಗತ್ತೆ, ಒಂದು ಸ್ಕ್ರೀನಿಗೆ ಹೋಗುತ್ತೆ. ಆ ಸ್ಕ್ರೀನ್ಗಳನ್ನ ನಾವು ಎನಿ ಡೆಸ್ಕ್ ಅಥವಾ ರಿಮೋಟ್ ಆಕ್ಸೆಸ್ ಅಂತ ಕರೀತಾರೆ. ಅಂದ್ರೆ ಈಗ ನನಗೆ ಏನೋ ಒಂದು ಫೋನ್ ಅಲ್ಲಿ ಒಂದು ಲಿಂಕ್ ಬಂತು, ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ, ಕ್ಯಾಶುಯಲ್ ಆಗಿ ನಾನು ಕ್ಲಿಕ್ ಮಾಡ್ಬಿಡ್ತೀನಿ. ಕ್ಲಿಕ್ ಮಾಡಿದ ತಕ್ಷಣ ಏನೋ ಒಂದು ಪೇಜ್ ಓಪನ್ ಆಗುತ್ತೆ. ಈ ಪೇಜ್ ನಾನು ಲಿಂಕ್ ನ ಕ್ಲಿಕ್ ಮಾಡಿದ ತಕ್ಷಣನೇ ನನ್ನ ಸ್ಕ್ರೀನ್ ಅನ್ನ ಎಲ್ಲೋ ಕಾಂಬೋಡಿಯಾದಲ್ಲೋ ಥೈಲ್ಯಾಂಡ್ ಅಲ್ಲೋ ನಾರ್ತ್ ಇಂಡಿಯಾದಲ್ಲೋ ಕೂತ್ಕೊಂಡು ಒಬ್ಬ ವ್ಯಕ್ತಿ ನೋಡಬಹುದು. ಸೊ ನಿಮ್ಗೆ ಕೆಲವು ಸತಿ SBI reward points, HDFC reward points ಅಂತ ಪೇರೆಂಟ್ಸ್ಗೂ ಬರ್ತಿರುತ್ತೆ. ನೀವು ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತೆ, ಅದು ನಿಮ್ಮ ಇಂಟರ್ನೆಟ್ ಬ್ಯಾಂಕಿಗೆ ಕನೆಕ್ಟ್ ಆಗುತ್ತೆ. ನನ್ನ ಥಿಂಕಿಂಗ್ ಏನಿರುತ್ತೆ, ನಂದು 5,000 ರೂಪಾಯಿ ಪಾಯಿಂಟ್ಸ್ ಇದೆ ಅಲ್ವಾ, let me redeem them, I always trust that source. So link click ಮಾಡ್ತೀನಿ, ರಿಡೀಮ್ ಮಾಡೋದಕ್ಕೆ ಯೂಸರ್ ID password ಹಾಕ್ತಿದ್ದಂಗೆ the access is seen by remote access by some other fraudsters. ಅವ್ನು ಇಮಿಡಿಯೇಟ್ಲಿ ನಿಮ್ OTP change ಮಾಡ್ಕೊಂತಾನೆ, ನಿಮ್ ಕಂಪ್ಲೀಟ್ ಅಕೌಂಟ್ ಅನ್ನ ಹ್ಯಾಕ್ ಮಾಡ್ಕೊಂತಾನೆ. 10 ನಿಮಿಷದಲ್ಲಿ ನಿಮ್ ಅಕೌಂಟ್ ಅಲ್ಲಿ ಇರೋದು ಎಲ್ಲ ವಿತ್ಡ್ರಾಲ್ ಆಗುತ್ತೆ. ಓನ್ಲಿ SMS ಮಾತ್ರ ಬರುತ್ತೆ. 10,000 ಹೋಯ್ತು, 20,000 ಹೋಯ್ತು, 5 ಲಕ್ಷ ಹೋಯ್ತು, 10 ಲಕ್ಷ ಹೋಯ್ತು. By the time you are even aware ನನ್ನ ಮೊಬೈಲ್ ಅಲ್ಲಿ ಏನಾಯ್ತು ಅನ್ನೋಷ್ಟೊತ್ತಿಗೆ ನಿಮ್ ಬ್ಯಾಂಕ್ ಅಕೌಂಟ್ ಪೂರ್ತಿ ಝೀರೋ ಆಗೋಗ್ಬಿಡುತ್ತೆ. ನೆಕ್ಸ್ಟ್ ಅವ್ರು ಸ್ಟೇಷನ್ ಬರ್ತಾರೆ. ಬಂದಾಗ ಅವ್ರಿಗೆ ಇಷ್ಟ ಅರ್ಥ ಆಗಿರೋದಿಲ್ಲ. ಅವ್ರು ಬಂದ್ ಏನ್ ಹೇಳ್ತಾರೆ, ಇದ್ದಕ್ಕಿದ್ದಂಗೆ ನನ್ನ ಅಕೌಂಟ್ ಅಲ್ಲಿ ಇರೋ ಎಲ್ಲಾ ದುಡ್ಡುನು ಹೊಟ್ಟೋಗಿದೆ, ಒಂದು 5 ಟ್ರಾನ್ಸಾಕ್ಷನ್ ಆಗಿದೆ, 5-5 ಲಕ್ಷ ತರ ಇಷ್ಟು ಹೊಟ್ಟೋಗ್ಬಿಟ್ಟಿದೆ ಮೇಡಮ್, ನಾನು ಏನೂ ಮಾಡಿಲ್ಲ, ನಾನು ಯಾರೂ ಫೋನ್ ಮಾಡಿಲ್ಲ, ನಾನು ಯಾರಿಗೂ ಮಾಹಿತಿ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಬಟ್ ಪ್ರಾಬ್ಲಮ್ ಏನಿರುತ್ತೆ ಅಂದ್ರೆ, he would have given access to the person, the fraudster, unknowingly. These are known as without knowledge cases ಅಂತ. ಇದ್ರಲ್ಲಿ ಏನಂದ್ರೆ ವಿಕ್ಟಿಮ್ಗೆ ಗೊತ್ತಿರೋದಿಲ್ಲ ನಾನು ಯಾವ ರೀತಿ ಮಾಹಿತಿ ಕೊಟ್ಟೆ ಫ್ರಾಡ್ಸ್ಟರ್ಸ್ಗೆ ಅಂತ. ಬಟ್ ಆಕ್ಷನ್ ಕಂಪ್ಲೀಟ್ ಆಗಿರುತ್ತೆ, ದುಡ್ಡು ಕಂಪ್ಲೀಟ್ ಆಗಿ ಹೊಟ್ಟೋಗಿರುತ್ತೆ. ಸೊ ಅದರಿಂದ APK ಫೈಲ್ಗಳ ಬಗ್ಗೆ ನಿಮ್ಗೆ ತುಂಬಾ ಗೊತ್ತಿರಬೇಕು. ಯಾವ್ದಾದ್ರು ನಿಮ್ಗೆ ಗೊತ್ತಿಲ್ದಿರುವಂತಹ ಸೋರ್ಸ್ ಇಂದ ಫೈಲ್ಗಳು ಬಂದ್ರೆ, ಪರ್ಟಿಕ್ಯುಲರ್ಲಿ .apk ಫೈಲ್ಗಳು ಬಂದ್ರೆ ಅಥವಾ ಅನ್ನೋನ್ ಲಿಂಕ್ಗಳು ಬಂದ್ರೆ ಯಾವುದೇ ಕಾರಣಕ್ಕೂ ಕ್ಲಿಕ್ ಮಾಡಬೇಡಿ. ಇದು ಗ್ರೂಪ್ಗಳಲ್ಲಂತೂ ಹೆಚ್ಚು ಬರುತ್ತೆ. ಅದನ್ನ ಹೇಗೆ ಅವ್ರು ಸೆಟ್ ಮಾಡಿರ್ತಾರೆ ಬಾಟ್ ಅಂತಂದ್ರೆ, ನನ್ನ ಗ್ರೂಪಿಗೆ ಒಂದು ಬಂದ್ರೆ ನನ್ನಿಂದ ನನ್ನ ಇರೋ 10 ಗ್ರೂಪ್ಗಳಿಗೆ ಅದು ಡೈರೆಕ್ಟ್ ಆಗಿ ಹೋಗುತ್ತೆ. ಸೊ ಅನ್ಕೊಂತಾರೆ ಯಾರೋ ಇನ್ಸ್ಪೆಕ್ಟರ್ ಹಾಕಿದ್ದಾರೆ ಈ ಲಿಂಕ್ ಅಂತ ಹೇಳಿದ್ರೆ ನೋಡೋಣ ಚೆಕ್ ಮಾಡೋಣ ಅಂತ ಕ್ಲಿಕ್ ಮಾಡ್ತಾರೆ. So again many become victims to this. ಇದು ಹೇಗಾಗಿದೆ ಅಂದ್ರೆ, ಒಂದು ದಿನಕ್ಕೆ ಪ್ರತಿಯೊಂದು ಸ್ಟೇಷನ್ ಗಳಲ್ಲೂ ಇವಾಗ ನಾರ್ಮಲ್ ಕೇಸಸ್ ಗಿಂತ cyber ಕೇಸಸ್ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ಒಂದು 100 ಜನರಲ್ಲಿ ಯಾರೋ ಒಬ್ರಿಗಾದ್ರೂ ಕಾಲ್ ಬಂದಿರುತ್ತೆ, ಅಟೆಂಪ್ಟ್ ಆಗಿರುತ್ತೆ, ಇಲ್ಲ SMS ಬಂದಿರುತ್ತೆ, ಇಲ್ಲ ಕಡಿಮೆ ಅಮೌಂಟ್ ಆದ್ರೂ ಕಳ್ಕೊಂಡಿರ್ತಾರೆ, ಕೆಲವರು ಜಾಸ್ತಿ ಅಮೌಂಟ್ ಆದ್ರೂ ಕಳ್ಕೊಂಡಿರ್ತಾರೆ. ಸೊ ಆ ತರದ್ರಲ್ಲಿ ಲಿಂಕ್ಗಳು ಕೇಸಸ್ ತುಂಬಾ ಜಾಸ್ತಿ ಆಗ್ತಾ ಇದೆ. ಇದು ಆನ್ಲೈನ್ ಜಾಬ್ ಫ್ರಾಡ್ ಅಂತ. ಇದು ಎಸ್ಪೆಷಲಿ ಸ್ಟೂಡೆಂಟ್ಸ್ ಗಳು ಏನ್ ಮಾಡ್ತಾ ಇದಾರೆ, ಪಾರ್ಟ್ ಟೈಮ್ ಜಾಬ್ ನೋಡೋಣ ಅಂತ. ಸೊ ಅವ್ರು ಏನ್ ಮಾಡ್ತಾರೆ, ನಿಮ್ಗೆ ಫೇಸ್ಬುಕ್ ಅಥವಾ ವಾಟ್ಸ್ಆಪ್ ಅಲ್ಲಿ ಪರಿಚಯ ಆಗ್ತಾರೆ. ಒಂದ್ ಯಾವ್ದಾದ್ರು ಹೋಟೆಲ್ಗೆ ರಿವ್ಯೂ ಕೊಡಿ, ರಿವ್ಯೂ 5 ಸ್ಟಾರ್ ನೀವು ರಿವ್ಯೂ ಕೊಟ್ರೆ ನಿಮಗೆ 150 ರೂಪಾಯಿ ಸಿಗುತ್ತೆ ಅಂತ. ಮಕ್ಕಳುಗಳು ಏನ್ ಯೋಚನೆ ಮಾಡ್ತಾರೆ, ಸ್ಟೂಡೆಂಟ್ಸ್ ಒಂದು ಪಾರ್ಟ್ ಟೈಮ್ ಒಂದು ಇದ್ರ ತರ ಇರ್ಲಿ, ಕಳ್ಕೊಳ್ಳೋದೇನಿದೆ ಸ್ಕೂಲ್ ಕಾಲೇಜ್ ಮಧ್ಯೆ ಅಂತ ಹೇಳಿ ತುಂಬಾ ಜನ ಇನ್ಸ್ಟಾಲ್ ಮಾಡ್ಕೋತಾರೆ. ಮಾಡ್ಕೊಂಡ್ಮೇಲೆ ಒಂದ್ 5 ಟಾಸ್ಕ್ ಗಳನ್ನ ಮಾಡ್ತಾರೆ. ಅವ್ರು ಹೇಳ್ತಾರೆ ಅದು ಗೊತ್ತಿಲ್ದಿರೋಂತಹ ಹೋಟೆಲ್ಗಳದ್ದು ಲಿಂಕ್ ಗಳನ್ನ ಕಳಿಸ್ತಾರೆ, ಇದಕ್ಕೆ ಸ್ಟಾರ್ ರೇಟಿಂಗ್ ಕೊಡಿ ಅಂತ. ಏನ್ 2 ನಿಮಿಷದ ಕೆಲಸ.
5 ಸ್ಟಾರ್ ಕೊಟ್ಟಿದ ತಕ್ಷಣ ಅವನು ಆ ದಿನದ ಕೊನೆಗೆ ನಿಮಗೆ ಒಂದ್ 300 ರೂಪಾಯೋ 450 ರೂಪಾಯೋ ನಿಮ್ಮ ಅಕೌಂಟ್ ನಂಬರಿಗೆ ಹಾಕ್ತಾನೆ. ಈ ತರ ಮಾಡಿ he builds that faith. ಒಂದ್ ವಾರ 10 ದಿನ ಆದ್ಮೇಲೆ ಒಂದ್ ಸ್ಟೂಡೆಂಟ್ ಎಷ್ಟು ಖುಷಿ ಆಗುತ್ತೆ, ದಿನಕ್ಕೊಂದ್ 300-400 ರೂಪಾಯಿ ಸಿಗ್ತಾ ಇದೆಯಪ್ಪ ಕೂತಿದ್ ಕಡೆಗೆ ಅಂತ. So he continues that. Slowly what they will do, they will ask you to go for job fraud. Trust build ಆಗುತ್ತೆ. ಟ್ರಸ್ಟ್ ಬಿಲ್ಡ್ ಆದ್ಮೇಲೆ ಜಾಬ್ ಕೊಡ್ತೀವಿ ಅಂತ ಹೇಳ್ತಾರೆ. ಇದಕ್ಕೆ ಪ್ರಾಸೆಸಿಂಗ್ ಫೀಸ್ ಇದಾಗತ್ತೆ, ಇದಕ್ಕೆ ಲೆವರೇಜ್ ಫೀಸ್ ಇದಾಗತ್ತೆ ಅಂತ ಎಲ್ಲ ಸೇರಿಸಿ ಒಂದು ಅಮೌಂಟ್ ಅನ್ನ ಹೇಳ್ತಾರೆ. ಇವರು ತಂದೆ ತಾಯಿ ಕನ್ವಿನ್ಸ್ ಮಾಡಿನೋ, ಫ್ರೆಂಡ್ಸ್ ನ ಕನ್ವಿನ್ಸ್ ಮಾಡಿನೋ, ಸಾಲ ಮಾಡಿನೋ ಹಾಕ್ತಾರೆ. ಸೊ ಅವನೇನ್ ಮಾಡ್ತಾನೆ, ಎರೆಹುಳು ಬಂದು ಒಂದ್ 500 ರೂಪಾಯಿ ಕಳ್ಕೊಳ್ಳೋದು ಲಕ್ಷಾಂತರ ರೂಪಾಯಿ. ಸೊ ಇದನ್ನ ಆನ್ಲೈನ್ ಜಾಬ್ ಫ್ರಾಡ್ ಅಂತ ಕರೀತಾರೆ. ಅದೇ ರೀತಿ ಇನ್ವೆಸ್ಟ್ಮೆಂಟ್ ಫ್ರಾಡ್ಸ್ ಇರುತ್ತೆ. ಇದು ಜಾಸ್ತಿ they target people who do lot of financial transaction. ನಮ್ಮೆಲ್ಲರ ಬ್ಯಾಂಕಿಂಗ್ ಮಾಹಿತಿಗಳು ಸಹ ಯಾವುದೇ ಕ್ಷಣದಲ್ಲಿ ಬ್ರೀಚ್ ಆಗ್ಬೋದು. ಎಲ್ಲಿ ಹೇಗ್ ನಡೀತಿದೆ, ನಾವು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೋಗ್ಬಿಟ್ಟು ಒಂದು ಸೇಲ್ ಡೀಡ್ ಮಾಡಿಸಿದ್ರೆ ನಮ್ಮ ಮಾಹಿತಿನ ಕಾವೇರಿ ಪೋರ್ಟಲ್ ಅಲ್ಲಿ ಯಾರ್ ಬೇಕಾದ್ರೂ ಚೆಕ್ ಮಾಡಬಹುದು. ಅವತ್ತಿನ ದಿನ ಹೋದ್ ವರ್ಷ ಯಾವ ರೀತಿ ಇತ್ತು ನಮ್ ಕಾವೇರಿ ಪೋರ್ಟಲ್ ಅಂತ ಹೇಳಿದ್ರೆ, ಜಸ್ಟ್ ಒಂದು ಸಬ್ ರಿಜಿಸ್ಟರ್ ಆಫೀಸ್ ಅಲ್ಲಿ ಒಂದು ನಂಬರ್ ಕೊಟ್ರೆ ಸಾಕು ಸೇಲ್ ಡೀಡ್ದು, ಅವತ್ತಿನ ದಿನ ಆಗಿರೋ ಎಲ್ಲಾ ಸೇಲ್ ಡೀಡ್ಗಳು with biometric details, with our Aadhaar details, with our photograph display ಆಗ್ತಾ ಇತ್ತು. ಆಫ್ಟರ್ 2023 ಹೆಚ್ಚು AEPS ಫ್ರಾಡ್ಗಳು, ಆಧಾರ್ ಎನೇಬಲ್ಡ್ ಪೇಮೆಂಟ್ ಸಿಸ್ಟಮ್ ಫ್ರಾಡ್ಗಳು ಜಾಸ್ತಿ ಆದ್ಮೇಲೆ ಸ್ಟೇಟ್ ಗವರ್ಮೆಂಟ್ ನಮ್ಮ stamp and registration has streamlined it. So ಇವಾಗ ನಾನೇನಾದ್ರು ಒಂದು ಕಾವೇರಿ ಪೋರ್ಟಲ್ ಅಲ್ಲಿ ಹೋಗಿ ತಗೋಬೇಕು ಅಂತಂದ್ರೆ ನನಗೆ ಪಕ್ಕಾ ಸೇಲ್ ಡೀಡ್ ನಂಬರ್ ಗೊತ್ತಿರಬೇಕು. ಆದ್ರೆ ಒಂದು ವರ್ಷದಿಂದ ಅದಿರ್ಲಿಲ್ಲ. ಯಾವ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅವತ್ತು ಬೆಳಿಗ್ಗೆ ಸಾಯಂಕಾಲ ತನಕ ಎಷ್ಟು ರಿಜಿಸ್ಟರ್ ಆಗಿದೆ ಎಲ್ಲಾ PDF ಗಳು ಓಪನ್ ಆಗ್ತಾ ಇತ್ತು. ಸೊ ಫ್ರಾಡ್ಸ್ಟರ್ ಉತ್ತರ ಪ್ರದೇಶದಲ್ಲಿ ಕೂತ್ಕೊಂಡು ಇಲ್ಲಿರುವಂತಹ ಯಾರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರಲ್ಲ ಅವ್ರ ಬಯೋಮೆಟ್ರಿಕ್ ನ ಸಿಲಿಕಾನ್ ಅಲ್ಲಿ ಮಿಸ್ಯೂಸ್ ಮಾಡಿ ಉತ್ತರ ಪ್ರದೇಶದಲ್ಲಿ ಕೂತ್ಕೊಂಡು ಫ್ರಾಡ್ ಮಾಡೋರು. ಅವ್ರಿಗೆ AEPS ಅಂತ ಅಮೌಂಟ್ ಡಿಡಕ್ಟ್ ಆದಾಗ ಗೊತ್ತಾಗ್ತಾ ಇತ್ತು ನನ್ನ ಅಕೌಂಟ್ ಇಂದ ಡಿಡಕ್ಟ್ ಆಯ್ತು ಅಂತ. ನಾವು ಅವ್ರನ್ನ ಬ್ಯಾಕ್ ಗ್ರೌಂಡ್ ಸ್ಟಡಿ ಮಾಡಿದಾಗ ಯಾಕೆ ಇವ್ರಿಗೇನೆ AEPS fraud ಆಗಿದೆ ಅಂದ್ರೆ, ಅವ್ರು ಒಂದ್ 3 ತಿಂಗಳಲ್ಲೋ, ಒಂದ್ 4 ತಿಂಗಳ ಹಿಂದೆನೋ ಅಥವಾ ಒಂದ್ ತಿಂಗಳ ಹಿಂದೆನೋ ಸಬ್ ರಿಜಿಸ್ಟರ್ ಆಫೀಸ್ಗೆ ವಿಸಿಟ್ ಮಾಡಿರ್ತಾರೆ, ಇಲ್ಲ ಏನಾದ್ರು ಪ್ರಾಪರ್ಟಿ ಸೇಲ್ ಮಾಡಿರ್ತಾರೆ, ಇಲ್ಲ ಏನಾದ್ರು ತಗೊಂಡಿರ್ತಾರೆ. So their records which we consider is extremely confidential is misused very easily by the fraudsters. So ಆತರ ಓಪನ್ ಸೋರ್ಸ್ ಅಲ್ಲಿ ಎಷ್ಟೊಂದು ಮಾಹಿತಿ ಇರುತ್ತೆ. ಈಗ ಈ ಸ್ಕೂಲ್ದು ಡೇಟಾ ಬೇಸ್ ಬ್ರೀಚ್ ಆಯ್ತು ಅಂತ ಅನ್ಕೊಳ್ಳಿ, ಈ ಸ್ಕೂಲಲ್ಲಿ ಒಂದು ಡೇಟಾ ಬೇಸ್ ಇರುತ್ತೆ, ಎಷ್ಟು ಜನ ಮಕ್ಕಳಿದ್ದಾರೆ, ಇವ್ರ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಏನು, ಎಷ್ಟೆಷ್ಟು ಫೀಸ್ ಕಟ್ಟಿದ್ದಾರೆ, ಎಷ್ಟು ಎನ್ರೋಲ್ಮೆಂಟ್ ಆಗಿದೆ ಇಯರ್ ಟು ಇಯರ್. ಇದನ್ನ ಒಂದು ಡೇಟಾ ಬೇಸ್ ನ ಬ್ರೀಚ್ ಮಾಡಿದ ತಕ್ಷಣ ಎಲ್ಲೂ ಗೊತ್ತಿಲ್ಲದೇನೆ ಇಡೀ ಸ್ಕೂಲ್ ಬಗ್ಗೆನೇ ಮಾಹಿತಿ ತಗೋಬಹುದು. That is how it operates. Data is money. ಈ ಮಾಹಿತಿಗೋಸ್ಕರನೇ ಈಗ ನೀವು ಝೊಮ್ಯಾಟೊ, ಸ್ವಿಗ್ಗಿನಲ್ಲೆಲ್ಲ ಬುಕ್ ಮಾಡ್ತೀರಲ್ವಾ, ಫೋನ್ ನಂಬರ್ ಕೊಡ್ತೀವಾ, ನಮ್ಮ ಮನೆ ಅಡ್ರೆಸ್ ಕೊಡ್ತೀವಾ, ನಾವು UPI use ಮಾಡ್ತೀವಾ, ಮತ್ತೆ ಬ್ಯಾಂಕ್ ಅಕೌಂಟ್ ಮಾಡ್ತೀವಾ. ನಮ್ಮ ಮಾಹಿತಿನ ನಾಳೆ ಝೊಮ್ಯಾಟೊ ಯಾರೋ ಒಬ್ಬ ಥರ್ಡ್ ಪಾರ್ಟಿಗೆ ಅವನೇನಾದ್ರೂ ಬ್ರೀಚ್ ಆಯ್ತು ಅಥವಾ ಮಾರ್ಕೊಂಡ ಅಂತ ಹೇಳಿದ್ರೆ ನಮ್ಮ ಇಷ್ಟು ಪ್ರೈವೇಟ್ ಡೇಟಾ ಯಾವ್ದೋ ಒಂದು ಡಾಮಿನೋಸೋ ಇಲ್ಲ ಪಿಜ್ಜಾ ಹಟ್ ಅವರು ಈಸಿಯಾಗಿ ಕೊಡ್ಬೋದು. ಸೊ ಇದನ್ನ ನಾವ್ ಯಾವತ್ತೂ ಯೋಚನೆ ಮಾಡೋದಿಲ್ಲ. ಈಸಿಯಾಗಿ ನಾವು ಬ್ಯಾಂಕ್ ಅಕೌಂಟ್ ಗಳನ್ನ ಓಪನ್ ಸೋರ್ಸ್ ತರ ಇಟ್ಬಿಟ್ಟಿರ್ತೀವಿ, ನಮ್ಮ ಫೋನ್ ನಂಬರ್ ಗಳನ್ನ ಇಟ್ಬಿಟ್ಟಿರ್ತೀವಿ. ಸೊ ಇದೆಲ್ಲಾನು ಸಹ ಸಮಸ್ಯೆ ಆಗುತ್ತೆ. ಇದು online job fraud especially for students. ಇದೊಂದು ಆನ್ಲೈನ್ ಸೆಕ್ಸ್ಟಾರ್ಷನ್ ಅಂತ ಹೇಳಿ ಇದು ಇಂಪಾರ್ಟೆಂಟ್. ಇದೇನಾಗುತ್ತೆ, ಅನ್ನೋನ್ ನಂಬರ್ಸ್ ಇಂದ ನಿಮ್ಗೆ ವಿಡಿಯೋ ಕಾಲ್ಗಳು ಬರ್ತದೆ. ವಿಡಿಯೋ ಕಾಲ್ ಬಂದಿದ ತಕ್ಷಣ ಅಲ್ಲಿ opposite person will be nudity. So ಒಂದ್ 5 ರಿಂದ 10 ಸೆಕೆಂಡ್ ಈ ಕಡೆ ಇರೋ ಪರ್ಸನ್ ನೋಡೋ ಅಷ್ಟೊತ್ತಿಗೆ ವಿಡಿಯೋ ಕಾಲ್ ಕಟ್ ಆಗುತ್ತೆ.
ಬಟ್ ಆ ಮೀಡಿಯಂ ಅಲ್ಲಿ ಆ ಸ್ಕ್ರೀನ್ ರೆಕಾರ್ಡ್ ಆಗಿರುತ್ತೆ. ಈ ಕಡೆ ಇರೋ ಪರ್ಸನ್ ರೆಕಾರ್ಡ್ ಆಗಿರ್ತಾರೆ, ಆ ಕಡೆ ಇರೋ ಪರ್ಸನ್ ರೆಕಾರ್ಡ್ ಆಗಿರ್ತಾರೆ. ಒಂದ್ 15 ನಿಮಿಷ ಆದ್ಮೇಲೆ ಅದು ಎರಡನ್ನ ಸ್ಕ್ರೀನ್ ರೆಕಾರ್ಡಿಂಗ್ ವಿಡಿಯೋ ಮಾಡಿ ವಾಪಸ್ ಅದೇ ಪರ್ಸನ್ ಕಳಿಸ್ತಾರೆ. ಆ ಪರ್ಸನ್ ಕಳಿಸಿ, ಈ ತರ ಇದೆ ಸಮಸ್ಯೆ ನೋಡಿ, ಈಗ ನಿಮ್ ಮೇಲೆ ಕಂಪ್ಲೇಂಟ್ ಕೊಡ್ತಾಳೆ ಈ ಲೇಡಿ ಅಂತ. ಪರ್ಸನ್ಗೆ ಯಾರು ವಿಡಿಯೋ ಕಾಲ್ ಅಲ್ಲಿ ಇದಾರೆ ಅನ್ನೋದೇ ಗೊತ್ತಿರೋದಿಲ್ಲ. Before they even understand that call is recorded. So ಅದ್ರ ಮಧ್ಯದಲ್ಲಿ ಒಂದು APK link ಏನಾದ್ರು ಶೇರ್ ಮಾಡಿರ್ತಾರೆ, ಅದನ್ನ ಏನಾದ್ರು ಕ್ಲಿಕ್ ಮಾಡಿದ್ರೆ ಕಂಪ್ಲೀಟ್ ಕಾಂಟ್ಯಾಕ್ಟ್ಸ್ ಫ್ರಾಡ್ಸ್ಟರ್ಸ್ ಹತ್ರ ಹೊಟ್ಟೋಗುತ್ತೆ. ಸೊ ಅವರು ಫಸ್ಟ್ ಸ್ಟಾರ್ಟ್ ಮಾಡ್ತಾನೆ ಬ್ಲಾಕ್ ಮೇಲಿಗೆ, ನೀನ್ ಈಗ ಕೊಟ್ಟಿಲ್ಲ ಅಂತಂದ್ರೆ ನೋಡಪ್ಪ, ಇದನ್ನ ನಾನು ಈ ಲೇಡಿ ಈಗ ಹೋಗಿ ಕಂಪ್ಲೇಂಟ್ ಕೊಡ್ತಾಳೆ ಅಂತ. ತುಂಬಾ ಜನ ರೆಪ್ಯೂಟೆಡ್ ಫ್ಯಾಮಿಲೀಸ್, ತುಂಬಾ ತಿಳುವಳಿಕೆ ಇರೋರು ಸಹ ಈ ಫ್ರಾಡ್ ಒಳಗಾಗಿದ್ದಾರೆ and they have paid lakhs of rupees. ಕೊನೆಗೆ ಆ ಟಾರ್ಚರ್ ನ ತಡೆಯಕ್ಕಾಗದೆ ಲಾಸ್ಟ್ ಸ್ಟೇಜ್ ಅಲ್ಲಿ ಅವ್ರು ಸೆನ್ ಪೊಲೀಸ್ ಸ್ಟೇಷನ್ ಗೆ ಬರ್ತಾರೆ. ಆ ಪೀರಿಯಡ್ ಅಲ್ಲಿ ಏನಾಗುತ್ತೆ, ಅವ್ರು ಫಸ್ಟ್ ನಾನು ಕೊಡೋದಿಲ್ಲ ಅಂತ ಹೇಳಿದ್ರೆ ವೈಫ್ ಅಂತ ಸೇವ್ ಮಾಡಿರ್ತಾರೆ, ನಿನ್ ವೈಫಿಗೆ ಕಳಿಸ್ತೀನಿ, ಮಾಮ್ ಅಂತ ಸೇವ್ ಮಾಡಿದ್ಯಾ ನಿಮ್ಮ ಅಮ್ಮನ್ ಕಳಿಸ್ತೀನಿ ವಿಡಿಯೋನ ಅಂತ. Anybody who is a morally a good person will always think ಏನಾಯ್ತಪ್ಪ ಇದು, because they record it with a proper digital third party application. ಅದನ್ನ ನಂಬಕ್ ಆಗಲ್ಲ ಅಂತ ಹೇಳಕ್ಕಾಗಲ್ಲ, ವ್ಯಕ್ತಿ ಇರ್ತಾರೆ ಅದ್ರಲ್ಲಿ. ಸೊ ಈ ತರದ್ದು ಸಹ ಫ್ರಾಡ್ಗಳು ನಡೀತಿದೆ. ಇದರಲ್ಲೂ ಸಹ ಕೆಲವು ಕೇಸಸ್ ಅಲ್ಲಿ ಮಕ್ಕಳುಗಳದ್ದು ಸಹ ಕೇಸಸ್ ಬಂದಿದೆ. ಸೊ ಇದನ್ನ ನಾವು ಆನ್ಲೈನ್ ಸೆಕ್ಸ್ಟಾರ್ಷನ್ ಕೇಸಸ್ ಅಂತ ಹೇಳ್ತೀವಿ. This is a phishing using emails. ಇದು ವಿಶಿಂಗ್, ವಾಯ್ಸ್ ಅಲ್ಲಿ ಹೇಗೆ ಅಟ್ಯಾಕ್ಸ್ ಗಳಾಗುತ್ತೆ ಅಂತ. ಸೊ ನೀವು ಇದ್ರಲ್ಲಿ ನೋಡಿ, ಫೋನ್ ನಂಬರ್ಗಳು ಸ್ಪೂಫ್ಡ್ ಕಾಲ್ ಬರುತ್ತೆ ನಿಮ್ಗೆ. ಎಷ್ಟೊಂದ್ ಸತಿ ಸ್ಪ್ಯಾಮ್ ಕಾಲ್ಸ್ ಅಂತ ಬರುತ್ತೆ, ರೆಕಾರ್ಡ್ ಆಗಿರುತ್ತೆ. ಸೊ ಅಂತದನ್ನ ಅವಾಯ್ಡ್ ಮಾಡಬೇಕು. ನೀವು ಅದನ್ನ ಸ್ವಲ್ಪ ಕಾನ್ಶಿಯಸ್ ಆಗಿ ಪೇಪರ್ ಓದೋದೊಂದು ನೀವು ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ಸಾಕು, ಏನ್ ನಡೀತಿದೆ ಎವ್ರಿ ಡೇ ಕನಿಷ್ಠ ಒಂದ್ 2ರಿಂದ 3 ಇನ್ಸಿಡೆಂಟ್ಗಳು cyber ಅಟ್ಯಾಕ್ ಪೇಪರ್ ಅಲ್ಲಿ ಇದ್ದೇ ಇರುತ್ತೆ. ನೀವು ಆ ಪೇಪರ್ ಅಲ್ಲಿ ಅವತ್ ನೋಡಿದ್ರೆ ಈ ತರ ನಡೀತಿದ್ಯಾ, ನಿಮಗೆ ಒಂದು ತಿಂಗಳಲ್ಲಿ ಯಾವ್ಯಾವ ತರ ಫ್ರಾಡ್ ಇದೆ ಅನ್ನೋದು ಅರ್ಥ ಆಗ್ಬಿಡುತ್ತೆ. ಸೊ ನೋಡಿ, ಇದರಲ್ಲಿ ಸ್ಪೂಫಿಂಗ್ ಕಾಲ್ಸ್ ಇರುತ್ತೆ, ಮತ್ತೆ ಲೆಜಿಟಿಮೇಟ್ ಅಥಾರಿಟಿ ಅಂತ ಹೇಳಿ, ಅಂದ್ರೆ ನಿಮ್ ಫೋನ್ ನಂಬರ್ಗಳನ್ನ ಅವ್ರು ಹೇಗ್ ಮಾಡ್ತಾರೆ ಅಂತ ಹೇಳಿದ್ರೆ, ಸೇವ್ ಮಾಡ್ಕೋಬೇಕಾದ್ರೇನೆ ಒಂದ್ ರೆಪ್ಯೂಟೆಡ್ ಕ್ರೈಮ್ ಬ್ರಾಂಚ್ ಅಂತ ಲೋಗೋ ಹಾಕ್ಬಿಟ್ಟು ಬರುತ್ತೆ. ಸೊ ಒಂಥರ ಮೈಂಡ್ ಏನ್ ಅನ್ಸುತ್ತೆ, ಕ್ರೈಮ್ ಬ್ರಾಂಚ್ ಇಂದಾನೆ ಕಾಲ್ ಬರ್ತಿದ್ಯೇನೋ ಅಂತ ಅನ್ಸುತ್ತೆ, ಮುಂಬೈ ಪೊಲೀಸವರಿಂದಾನೇ ಕಾಲ್ ಬರ್ತಿದೆ ಅಂತ ಅನ್ಸುತ್ತೆ. ಸೊ ನಾವು ರೆಸ್ಪಾನ್ಸ್ ಮಾಡೋ ರೀತಿ ಚೇಂಜ್ ಆಗ್ಬಿಡುತ್ತೆ. ಈ ತರದನ್ನೆಲ್ಲ ಫ್ರಾಡ್ಸ್ಟರ್ಸ್ ತುಂಬಾ ಉಪಯೋಗಿಸ್ತಾರೆ. ಸೊ ಇದು ಸ್ಮಿಶಿಂಗ್, ನಾನು ಹೇಳದ್ನಲ್ಲ SMS ಗಳ ಮುಖಾಂತರ. ಇದು ಸಿಮ್ ಸ್ವಾಪ್ ಎಲ್ಲರಿಗೂ ಗೊತ್ತಿರಬೇಕು. ಈಗ ನಮ್ಮ ಹತ್ರ ಏನು ಸಿಮ್ಗಳಿದಾವೆ, ಈ ಸಿಮ್ಗಳು ಸಹ ಸ್ವಾಪ್ ಆಗ್ಬೋದು. ಅಂದ್ರೆ ಯಾರೋ ಒಬ್ಬ ಫ್ರಾಡ್ಸ್ಟರ್ಸ್ ನನ್ಗೆ ಇನ್ನೊಂದು ಸಿಮ್ ಬೇಕು ಅಂತ ಹೇಳಿದ್ರೆ, ಈ ಸಿಮ್ ಬೇಕು ಅಂದ್ರೆ I can go digital, ನಾನೇನು ಔಟ್ಲೆಟ್ಗೂ ಹೋಗೋ ಅವಶ್ಯಕತೆ ಇಲ್ಲ. ಆ ಮಟ್ಟಕ್ಕೆ ಈಗ ಎಲ್ಲ ಟೆಲಿ ಪ್ರೊವೈಡರ್ಸ್ ಅಪ್ಡೇಟ್ ಆಗ್ಬಿಟ್ಟಿದ್ದಾರೆ. ಸೊ ಫ್ರಾಡ್ಸ್ಟರ್ಸ್ ನಮ್ಮ ಹೆಸರಲ್ಲೇ ಇನ್ನೊಂದು ಸಿಮ್ ಗಳನ್ನ ಅಪ್ಡೇಟ್ ಮಾಡ್ಕೊಂಡು ಆ ಸಿಮ್ ಗಳನ್ನ ನಮ್ಮ ಬ್ಯಾಂಕ್ ಅಕೌಂಟ್ ಗಳಿಗೆ ಲಿಂಕ್ ಮಾಡ್ಕೊಂಡು ಸಹ ನಮಗೆ ಫ್ರಾಡ್ಗಳಾಗ್ತಾ ಇರುತ್ತೆ. So you should be very conscious. ನಿಮ್ಗೆ ಬರೋ ಮೆಸೇಜಸ್ ಗಳನ್ನ ಓದೋದನ್ನ ಸ್ವಲ್ಪ ಎಲ್ಲರೂ ಅಭ್ಯಾಸ ಮಾಡ್ಕೋಬೇಕು. ಅದರಲ್ಲಿ ಬರುತ್ತೆ, somebody has try to change your SIM, if not you report ಅಂತ. ನಾವ್ ಎಷ್ಟೊಂದ್ಸತಿ SMS ಗಳನ್ನ ತೆಗೆದು ನೋಡಕ್ಕೂ ಹೋಗೋದಿಲ್ಲ, ಏನೋ ಬರ್ತಾನೆ ಇದೆ ಬಿಡಪ್ಪ ಸೈಡಿಗೆ ಅಂತೇಳಿ. ಅಲರ್ಟ್ ಮೆಸೇಜಸ್ ನ ನಮ್ಮ ಟ್ರಾಯ್ ಅವರು ಹಾಕ್ತಾರೆ, RBI ಅವರು ಹಾಕ್ತಾರೆ, ಬ್ಯಾಂಕ್ಗಳವರು ಹಾಕ್ತಾರೆ. ಎಲ್ಲಾ ಫೋನ್ ಇರೋರು ನಮಗೆ ಬರೋ SMS ಗಳನ್ನ ಸ್ವಲ್ಪ ನೋಡಿದ್ರೆ ಎಷ್ಟೊಂದ್ ಸತಿ ಆ ಸ್ಟೇಜ್ ಅಲ್ಲೇನೆ ನೀವು ನೋ ಅಂತ ಕೊಟ್ಬಿಟ್ರೆ ಎಷ್ಟೊಂದ್ ಫ್ರಾಡ್ ಗಳನ್ನ ಕಂಟ್ರೋಲ್ ಮಾಡಬಹುದು.
ಇದುವರೆಗೆ Akashvani Bengaluru Media Alumni Association of Mangala Gangotri ಮತ್ತು ಶಾರದಾ ವಿಕಾಸ್ ಟ್ರಸ್ಟ್ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಇತ್ತೀಚೆಗೆ ಬನ್ನೇರುಘಟ್ಟ ರಸ್ತೆಯ ಬಸವನಪುರದ ರಾಕ್ವುಡ್ ಗ್ರೀನ್ ಪಬ್ಲಿಕ್ ಸ್ಕೂಲ್ ಆವರಣದಲ್ಲಿ ಆಹ್ವಾನಿತ ಶ್ರೋತೃಗಳ ಸಮ್ಮುಖದಲ್ಲಿ ನಡೆದ cyber ಜಾಗೃತಿ ಕಾರ್ಯಕ್ರಮದಲ್ಲಿ ಬೆಂಗಳೂರು ಉತ್ತರ ಸೆನ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ SHIVARATHNA S ಅವರ ಮಾತುಗಳನ್ನ ಕೇಳಿದ್ರಿ.